ಮಕ್ಕಳೇ, ಹಿಂದಿನ ಕ್ಲಾಸಲ್ಲಿ ಮಾಡಿದ್ನೆಲ್ಲ ಪ್ರಾಬ್ಲಮ್ಸ್ನ ವರ್ಕೌಟ್ ಮಾಡಿರ್ತೀರ, ನಿಮಗೆಲ್ಲ ಪ್ರಾಬ್ಲಮ್ಸ್ ಈಸಿಯಾಗಿ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಈ ಕ್ಲಾಸ್ನಲ್ಲಿ ಅದರದ್ದು ಮುಂದುವರಿಕೆ ಲೆಕ್ಕಗಳನ್ನ ಮಾಡೋಣ. ನಮಗೆ ಫಾರ್ಮುಲಾಸ್ ನಿಮಗೆ ಗೊತ್ತಿರುವ ಹಾಗೆ sine theta, cos theta, tan the tan theta, ಅದರದ್ದು ರೆಸಿಪ್ರೋಕಲ್ ಬಾಕಿ ಇರೋದಿಲ್ಲ, ಅದೆಲ್ಲ ಪರ್ಫೆಕ್ಟಾಗಿ ನೀವು ಕಲ್ತಿರಬೇಕು. ಆಗ ನಮಗೆ ಈಗ ಕ್ಲಾಸಲ್ಲಿ ಈಸಿ ಆಗುತ್ತೆ.
ಯಾವಾಗಲೂ ನಾವು ಟೀಚರ್ಸ್ ಹೇಳುವಾಗ ಮಕ್ಕಳು ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಇದನ್ನು ಕಲ್ತ್ಕೊಂಡ್ಬಿಡ್ಬೇಕು. ಓಕೆ, ಈಗ ನಾವು ಆರನೇ ಲೆಕ್ಕದಿಂದ ಐದು ಲೆಕ್ಕ ಆಗಿದೆ, ಆರನೇ ಲೆಕ್ಕಕ್ಕೆ ಹೋಗೋಣ. ಇಲ್ಲಿ ಎ ಮತ್ತು ಬಿ ಕೋನ ಎ, ಆ್ಯಂಗಲ್ ಎ ಮತ್ತು ಆ್ಯಂಗಲ್ ಬಿ, ಕೋನ ಎ ಮತ್ತು ಕೋನ ಬಿ ಲಘು ಕೋನವಾಗಿದೆ ಅಂತ ಕೊಟ್ಟಿದ್ದಾರೆ. ಲಘು ಕೋನ ಅಂತ ಹೇಳಿದ್ರೆ ಇಂಗ್ಲೀಷ್ನಲ್ಲಿ ಏನಂತ ಹೇಳಿದ್ರೆ ಅಕ್ಯೂಟ್ ಆ್ಯಂಗಲ್ ಅಂತ ಆಗುತ್ತೆ. ಇದೇನಾಗುತ್ತೆ? ಅಕ್ಯೂಟ್ ಆ್ಯಂಗಲ್. ಲಘು ಕೋನ ಅಂತ ಹೇಳಿದ್ರೆ ಏನು angle? Acute angle. English medium ಅವರಿಗೆ ನೋಡಿ ಕ್ವಶನ್ ಪೇಪರ್, ನಿಮ್ಮ ಟೆಕ್ಸ್ಟ್ ಬುಕ್ಕನ್ನು ತಗೊಳ್ಳಿ, ಟೆಕ್ಸ್ಟ್ ಬುಕ್ ಕ್ವಶನ್ ಪೇಪರ್ ಇದು ಸಿಕ್ಸ್ ಒನ್, ಇದು ಅಕ್ಯೂಟ್ ಆ್ಯಂಗಲ್ ಆಗಿರುತ್ತೆ. ಕೊಟ್ಟಿದ್ದಾರೆ cos A equal to cos B. ನಾವೇನಂತ ಪ್ರೂವ್ ಮಾಡಬೇಕು? ಆ್ಯಂಗಲ್ ಎ, ಕೋನ ಎ ಈಕ್ವಲ್ ಟು ಕೋನ ಬಿ ಅಂತ ಪ್ರೂವ್ ಮಾಡಬೇಕಾಗುತ್ತೆ. ಈಗ ನಾವು ಕೊಟ್ಟಿದ ತಕ್ಷಣ ನಾವೇನು ಮಾಡಬೇಕು? ಯಾವಾಗಲೂ ಇದು ಫಸ್ಟ್ ನಾವು ರೈಟ್ ಆ್ಯಂಗಲ್ ಟ್ರಯಾಂಗಲನ್ನು ಬಿಡಿಸಬೇಕು. ಎ ಮತ್ತು ಬಿ ಅಕ್ಯೂಟ್ ಆ್ಯಂಗಲ್ ಲಘು ಕೋನ ಆಗಿರಬೇಕಾದ್ರೆ ಆ್ಯಂಗಲ್ ಸಿ ತೊಂಬತ್ತು ಡಿಗ್ರಿ ಆಗಿರಲೇಬೇಕು ಅಲ್ವಾ? ನಾವೀಗ ಯಾವಾಗಲೂ ಟ್ರಿಗ್ನೋಮೆಟ್ರಿಯಲ್ಲಿ ಒಂದು ಲಂಬ ಟ್ರಯಾಂಗಲ್ ತೊಗೊಳ್ಳೇಬೇಕು. ಸೊ ಒಂದು ಟ್ರಯಾಂಗಲನ್ನು ತೊಗೊಳ್ಳೋಣ. ಓಕೆ, ಈಗ ನಾವು ಎ ಬಿ ಸಿ ಒಂದು ಒಂದು ರೈಟ್ ಆ್ಯಂಗಲ್ ಟ್ರಯಾಂಗಲ್ ಲಂಬಕೋನ ತ್ರಿಭುಜ ಅಂತ ಬಿಡಿಸಿದ್ದೀವಿ. ಇಲ್ಲಿ ಆ್ಯಂಗಲ್ ಎ ಇಲ್ಲಿ ಎಲ್ಲಿಗೆ ತೊಂಬತ್ತು ಡಿಗ್ರಿ, ಸಿ ಅಲ್ಲಿ ತೊಂಬತ್ತು ಡಿಗ್ರಿ ಆಗ್ತದೆ. ಓಕೆ, ಇಲ್ಲಿ ಸಿ ಅಲ್ಲಿ ನಮಗೆ ಎಷ್ಟು ಡಿಗ್ರಿ ಆಗುತ್ತೆ? ತೊಂಬತ್ತು ಡಿಗ್ರಿ ಆಗುತ್ತೆ. ಇದನ್ನು ಹೀಗೆ ಮಾರ್ಕ್ ಮಾಡ್ಕೊಳ್ಳಿ. ಇದನ್ನು ಹೀಗೆ ಮಾರ್ಕ್ ಮಾಡಿದ ತಕ್ಷಣ ಈ ರೀತಿ ಮಾರ್ಕ್ ಮಾಡಿದ್ರೆ ಇದು ನೈಂಟಿ ಡಿಗ್ರಿ ಅಂತ ಅರ್ಥ. ಅರ್ಥ ಆಯ್ತಲ್ವಾ? ಈ ಎರಡು ಕೋನಗಳು ಲಘು ಕೋನ, ಲಘು ಕೋನ ಅಂದರೆ ಎಕ್ಯೂಟ್ ಆ್ಯಂಗಲ್ ಅಂತ ಅವ್ರು ಕೊಟ್ಟಿರೋದು. ಏನು ಕೊಟ್ಟಿದ್ದಾರೆ? ಗಿವನ್ ಕೊಟ್ಟಿರುವಂಥದ್ದು ದತ್ತ. ಇದೆರಡು ಆ್ಯಂಗಲ್ ಎಂಥ ಕೋನಗಳು? ಲಘು ಕೋನಗಳು. Cos A equal to cos B ಅಂತಲೂ ಕೊಟ್ಟಿದ್ದಾರೆ. ಅದು ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ? ಕಾಸ್ ಎ ಫಸ್ಟೇ ಕೊಟ್ಬಿಟ್ಟಿದ್ದಾರೆ ಅವರು. Cos A equal to cos B, ಅದನ್ನು ಬರ್ಕೊಳ್ಳೋಣ. Cos A equal to cos B ಆಯಿತಾ? ನಾವು ಪ್ರೂವ್ ಮಾಡಬೇಕಾಗಿದೆ ಏನು ಸಾಧಿಸಬೇಕು? ಆ್ಯಂಗಲ್ ಎ, ಕೋನ ಎ ಈಕ್ವಲ್ ಟು ಕೋನ ಬಿ, ಇದೆರಡು ಆ್ಯಂಗಲ್ಸು, ಇದೆರಡು ಎ ಮತ್ತು ಬಿ ಈಕ್ವಲ್ ಅಂತ ಪ್ರೂವ್ ಮಾಡಬೇಕು. ಈಗ ಕಾಸ್ ಎ ಅಂತ ಹೇಳಿದ್ರೆ ನಮ್ಗೆ ಏನು ಗೊತ್ತಿದೆ? ನಮಗೆ ಗೊತ್ತಿದೆ ಕಾಸ್ ತೀಟಾ ಅಂತ ಹೇಳಿದ್ರೆ ನಾವು ಕಲ್ತಿದ್ದೀವಿ. ಕಾಸ್ ತೀಟಕ್ಕೆ ಏನಂತ ಕಲ್ತಿದ್ದೀವಿ? ಪಾರ್ಶ್ವಬಾಹು ಬೈ ವಿಕರ್ಣ, ಅಂದರೆ ಅಡ್ಜಸೆಂಟ್ ಬೈ ಹೈಪಾಟ್ನಿಸ್ ಅಂತ ಕಲ್ತಿದ್ದೀವಿ, ಹೌದ್ ತಾನೆ? ಆಗ ಈ ಕಾಸ್ ಎ, ಕಾಸ್ ಎ ಅಂದರೆ ಇಲ್ಲಿ ಬರುತ್ತೆ. ಇಲ್ಲಿ ಕಾಸ್ ಎ ಆದಾಗ ಇದಕ್ಕೆ ಪಾ ಇದಕ್ಕೆ ಇರುವಂತಹ ಪಾರ್ಶ್ವಬಾಹು ಯಾವುದು? ಇದು ಅಲ್ವಾ? ಈ ಲೈನ್ ಪಾರ್ಶ್ವಬಾಹು. ಇದನ್ನು ಆಗ ನಾವೇನಂತ ಬರಿತೀವಿ? ಕಾಸ್ ಎ ಅಂದರೆ ಎ ಸಿ ಬೈ, ಇದು ಪಾರ್ಶ್ವಬಾಹು, ಇದು ವಿಕರ್ಣ ಹೈಪಾಟ್ನಿಸ್. ಆಗ A C by A B ಅಂತ ಬರಿತೀವಿ. Okay, next equal to cos B ಅಂದರೆ ಇಲ್ಲಿ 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 ಕಾಸ್ ಬಿ ಆಗೋದು. ಕಾಸ್ ಬಿ ಅಂದರೆ ಇಲ್ಲಿಗೆ ಅಡ್ಜಸೆಂಟ್ ಸೈಡ್ ಯಾವುದಾಗುತ್ತೆ? ಇದು ಅಡ್ಜಸೆಂಟ್ ಅಂತ ಹೇಳಿದ್ರೆ ಪಾರ್ಶ್ವಬಾಹು ಯಾವುದಾಗುತ್ತೆ? C B. ಆಗ ನಾನೇನು ಬರಿತೀನಿ? C B by hypotenuse. Hypotenuse ಅಂದರೆ ವಿಕರ್ಣ ಅಲ್ವಾ? ಪಾರ್ಶ್ವ ಬೈ ವಿಕರ್ಣ, C B by A B ಅಂತ ಬರಿತೀನಿ. ಅರ್ಥ ಆಯ್ತಾ ಮಕ್ಕಳೇ? ಈಗ ಎರಡು ಕಡೆನೂ ಎ ಬಿ ಎ ಬಿ ಇದೆ. So A B A B cancel ಆಗುತ್ತೆ. ನಮಗೆ ಉಳ್ಕೊಳ್ತದೆ A C is equal to C B ಅಂತ ಉಳಿಯುತ್ತೆ. ಏನಾಯಿತು? ಈ ಎ ಸಿ ಯಾವುದಕ್ಕೆ ಈಕ್ವಲ್ ಅಂತೆ? ಸಿ ಬಿಗೆ. ನಾನು ಹೀಗೆ ಎರಡು ಲೈನ್ ಹಾಕಿ ಮಾರ್ಕ್ ಮಾಡಿದ್ದೀನಿ. ಎ ಬಿ ಎ ಸಿ ಏನಾಯಿತು? ಸಿ ಬಿಗೆ ಈಕ್ವಲ್ ಆಯಿತು. ಈಗ ನಾವು ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಕಲ್ತಿದ್ದೀವಿ. ಈಗ ಟೂ ಒಂದು ಟ್ರಯಾಂಗಲಲ್ಲಿ ಟೂ ಸೈಡ್ಸ್ ಈಕ್ವಲ್ ಆಗಿದ್ದರೆ angle opposite to equal sides ಅಂದರೆ ಕೋನ, ಅಭಿಮುಖ ಕೋನ ಯಾವ ಎರಡು ಬಾಹುಗಳು ಸಮವಾಗಿದ್ದಾಗ ಈ ಸಮಬಾಹುಗಳಿಗೆ ಅಭಿಮುಖವಾಗಿರುವಂತಹ ಕೋನಗಳು ಸಮ ಅಂತ. ಅಂದರೆ ಈ ಸೈಡ್ಗೆ, ಎ ಸಿ ಸೈಡ್ಗೆ ಯಾವುದು ಆಪೋಸಿಟ್ ಆಗಿರುವಂತಹ ಅಭಿಮುಖವಾಗಿರುವ ಕೋನ? ಕೋನ ಬಿ. ಸೊ ಕೋನ ಬಿ ಈಕ್ವಲ್ ಟು ಇದಕ್ಕೆ ಈ ಲೈನಿಗೆ, ಸಿ ಬಿ ಲೈನಿಗೆ ಆಪೋಸಿಟ್ ಆಗಿರುವಂತಹ ಕೋನ ಆ್ಯಂಗಲ್ ಯಾವುದು? A. So angle B equal to angle A. ಏನು ಬರಿತೀರಾ? ಸಮಬಾಹುಗಳಿಗೆ ಅಭಿಮುಖವಾಗಿರುವ, ಇದು ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಕಲ್ತಿರೋದು ಮಕ್ಕಳೇ ನೀವು, ಇದನ್ನು ಈಗ ಜಸ್ಟ್ ಯೋಚನೆ ಮಾಡ್ಕೊಳ್ಳಿ. ಸಮಬಾಹುವಿಗೆ, ಸಮಬಾಹು ತಾನೇ ಇದೆರಡು, ಇದೆರಡು ಸಮಬಾಹು, ಸಮಬಾಹುವಿಗೆ ಅಭಿಮುಖ ಕೋನಗಳು ಸಮ. ಅರ್ಥ ಆಯ್ತಲ್ಲ ಮಕ್ಕಳೇ? ಅಭಿಮುಖ ಕೋನಗಳು ಸಮ ಅಂತ. ಈಗ ಇಂಗ್ಲೀಷ್ ಮೀಡಿಯಮ್ ಅವ್ರು ಏನು ಬರಿಬೇಕು ಅಂತ ಹೇಳಿದ್ರೆ, the angle opposite to equal sides, okay, the angle opposite to equal equal sides of a triangle are equal ಅಂತ ಕಲ್ತಿದ್ದೀರಾ ನೀವು, ಅದನ್ನು ಬರಿಬೇಕು. ಓಕೆ, ಇಷ್ಟೇ. ಪ್ರೂವ್ಡ್, ಹೆನ್ಸ್ ಪ್ರೂವ್ಡ್. ಇದು ಪ್ರೂವ್ ಆಯ್ತು. ಎ ಬಿ ಮತ್ತು equal to B A B ಅಂತ ಏನು ಮಾಡಿದ್ರಿ? ಏನು ಮಾಡಿಲ್ಲ ನೀವು. First cos theta, cos A ಅಂತ ಹೇಳಿದ್ರೆ ಏನು, ಕಾಸ್ ಬಿ ಅಂತ ಹೇಳಿದ್ರೆ ಅಂತ ಬರೆದ್ರಿ. ಇದು ಸೇಮ್ ಇರೋದ್ರಿಂದ ಎರಡು ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. A C equal to C B ಅಂತ ಬರ್ತದೆ. ಎ ಸಿ ಈ ಎರಡು ಸೈಡ್ ಈಕ್ವಲ್ ಆದಾಗ ಇದಕ್ಕೆ ಆಪೋಸಿಟ್ ಆಗಿರುವಂತಹ, ಆಪೋಸಿಟ್ ಅಂದರೆ ಅಭಿಮುಖವಾಗಿರುವಂತಹ ಕೋನ ಬಿ ಆಗಿರುತ್ತೆ. ಈ ಲೈನಿಗೆ ಅಭಿಮುಖವಾಗಿರುವಂಥದ್ದು ಎ ಆಗಿರುತ್ತೆ. ಸೊ ಆ್ಯಂಗಲ್ ಬಿ ಈಕ್ವಲ್, ಕೋನ ಬಿ ಈಕ್ವಲ್ ಟು ಕೋನ ಎ ಬರ್ತದೆ. ಅದನ್ನು ಏನಂತ ರೀಸನ್ ಬರಿಬೇಕಿಲ್ಲಿ, ಕಾರಣ ಬರಿಬೇಕು. ಸಮಬಾಹುವಿಗೆ ಎರಡು ಸಮಬಾಹುಗಳಿದೆ, ಅದಕ್ಕೆ ಅಭಿಮುಖವಾಗಿರುವಂತಹ ಆಪೋಸಿಟ್ ಆಗಿರುವಂತಹ ಕೋನಗಳು ಏನಾಗಿದೆ? ಸಮ ಆಗಿದೆ. ಓಕೆ, ನೆಕ್ಸ್ಟ್ ಕ್ವಶನ್. ಇಲ್ಲಿ ಕಾಟ್ ತೀಟಾ ಕೊಟ್ಟಿದ್ದಾರೆ ಮಕ್ಕಳೇ. ಕಾಟ್ ತೀಟಾ ಅಂತ ಹೇಳಿದ್ರೆ ಸೆವೆನ್ ಬೈ, ಹಾಂ ನೋಡಿ ಮಕ್ಕಳೇ, ಇಲ್ಲಿ ಕೊಟ್ಟಿದ್ದಾರೆ ಕಾಟ್ ತೀಟಾ ಅಂತ ಹೇಳಿದ್ರೆ ಏನು ಕೊಟ್ಟಿದ್ದಾರೆ? ಸೆವೆನ್ ಬೈ ಏಯ್ಟ್ ಅಂತ ಕೊಟ್ಟಿದ್ದಾರೆ. ಕಾಟ್ ತೀಟಾ ಅಂತ ಹೇಳಿದ್ರೆ ನಿಮ್ಗೆ ಏನು ಗೊತ್ತಿದೆ? ಕಾಟ್ ತೀಟಾ ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ ಏನಂತ? ಪಾರ್ಶ್ವಬಾಹು ಅಲ್ವಾ? ಪಾರ್ಶ್ವಬಾಹು ಬೈ ಅಭಿಮುಖ ಬಾಹು, ಅಂದರೆ ಅಡ್ಜಸೆಂಟ್ ಬೈ ಆಪೋಸಿಟ್ ಅಂತ ನಿಮಗೆ ಗೊತ್ತಿದೆ. ಈಗ ಅಡ್ಜಸೆಂಟ್ ಎಷ್ಟು? ಇದು ಕಾಟ್ ತೀಟಾ ಯಾವುದನ್ನು ಮಾಡೋಣ? ಇದನ್ನು ಕಾಟ್ ತೀಟಾ ಅಂತ ತಗೊಳ್ಳೋಣ. ಓಕೆ, ಇದನ್ನು ಕಾಟ್ ತೀಟಾ, ಇದನ್ನು ತೀಟಾ ಅಂತ ತಗೊಂಡಾಗ ಕಾಟ್ ತೀಟಾ ಅಡ್ಜಸೆಂಟ್ ಯಾವುದು ಎಷ್ಟು ಬರುತ್ತೆ? ಅಡ್ಜಸೆಂಟ್ ನಾವು ಬಂದು ಸೆವೆನ್ ಅಂತ ಬರಿಬೇಕು. ಆಪೋಸಿಟಿಗೆ ಬಂದು ಈ ಕೋನಕ್ಕೆ ಅಭಿಮುಖವಾಗಿರುವಂಥದ್ದು ಇದು, ಆಗ ಇದಕ್ಕೆ ಎಂಟು ಅಂತ ಬರಿತೀರಿ. ಅರ್ಥ ಆಯ್ತಲ್ಲ ಮಕ್ಕಳೇ? ನಮಗೆ ಗೊತ್ತಿದೆ ಪಾರ್ಶ್ವಬಾಹು ಬೈ ಅಭಿಮುಖ, ಇದು ತೀಟಾ, ಇದು ಕೋನ. ಓಕೆ, ಆಗ ಇದಕ್ಕೆ ಪಾರ್ಶ್ವಬಾಹು ಯಾವುದು? ಇದು ಬಿ ಸಿ. ಆಗ ಇಲ್ಲಿ ಸೆವೆನ್ ಅಂತ ಬರಿಬೇಕು. ಈ ಕೋನಕ್ಕೆ ಅಭಿಮುಖ ಅಂದರೆ ಆಪೋಸಿಟ್ ಆಗಿರೋದು ಯಾವುದು? ಎಂಟು. ಆಗ ಇದು ನಮ್ಗೆ ಫಾರ್ಮುಲಾ ಗೊತ್ತಿದೆ, ಪಾರ್ಶ್ವ ಬೈ ಅಭಿಮುಖ. ಸೊ ಪಾರ್ಶ್ವಕ್ಕೆ ಏಳು ಅಂತ ಹಾಕ್ತೀವಿ, ಅಭಿಮುಖಕ್ಕೆ ಎಂಟು ಅಂತ ಹಾಕ್ತೀವಿ. ಅಂದರೆ ಇಲ್ಲಿ ಪಾರ್ಶ್ವ ಬೈ ಅಭಿಮುಖ ಅಂತ ತಾನೆ, ಪಾರ್ಶ್ವ ಬೈ ಅಭಿಮುಖ ಅಂತ. ಓಕೆ, ಅಂದರೆ ಅಡ್ಜಸೆಂಟ್ ಬೈ ಆಪೋಸಿಟ್ ಅಂತ. ಆಗ ಇಲ್ಲಿ ತೀಟಾ ಅಂತ ಇದನ್ನ ಮಾರ್ಕ್ ಮಾಡಿದ್ರೆ ನೀವು ಇದನ್ನು ಮಾಡ್ಬೋದು. ಆಗ ನಾವು ಇದನ್ನು ಕಂಡುಹಿಡಬೇಕು ಅಲ್ವಾ ಮಕ್ಕಳೇ? ಇದು ಕಂಡುಹಿಡಬೇಕು. ಈಗ ನಾವೇನು ಮಾಡಬೇಕು? ಪೈಥಾಗೋರಸ್ನ ಪ್ರಮೇಯವನ್ನು ಬಳಸಬೇಕು. ಸೊ ಪೈಥಾಗೋರಸ್ ನಿಮ್ಗೆ ಗೊತ್ತಿದೆ, ಇದು ರೈಟ್ ಆ್ಯಂಗಲ್, ರೈಟ್ ಆ್ಯಂಗಲ್ ಅಂತ ಹೇಳಿದಾಗ ಹೈಪಾಟ್ನಿಸ್ ಯಾವುದು? A C square. So ನಮಗೆ ಗೊತ್ತಿದೆ ಪೈಥಾಗೋರಸ್ನ ಪ್ರಮೇಯದ ಪ್ರಕಾರ ಅಂತ ಬರೆದುಕೊಳ್ಳಿ, A C square equal to A B square plus B C square. So A C square ಗೊತ್ತಿಲ್ಲ, ಎ ಬಿ ಅಂತ ಹೇಳಿದ್ರೆ eight square plus B C ಅಂತ ಹೇಳಿದ್ರೆ ಸೆವೆನ್ ಸ್ಕ್ವಯರ್. ಆಗ ಎಂಟು ಎಂಟ್ಲಿ ಎಷ್ಟಾಗುತ್ತೆ? ಅರವತ್ನಾಲ್ಕು, ಏಳು ಏಳು ನಲವತ್ತ ಒಂಬತ್ತು. ಸೊ ಇದನ್ನು ಕೂಡಿಸಿದಾಗ ಒಂಬತ್ತು ಮೂರು ಕೂಡಿಸಿದಾಗ ಹದಿಮೂರು, ಒಂದು ನೂರ ಹದಿಮೂರು ಬರ್ತದೆ. ಎ ಸಿ ಸ್ಕ್ವಯರ್ ಅಂತ ಹೇಳಿದ್ರೆ ನೂರ ಹದಿಮೂರು, ನಮಗೆ ಬೇಕಾಗಿದ್ದು A C. A C is equal to square root of ನೂರ ಹದಿಮೂರು. ಮಕ್ಕಳು ಇದ್ರದ್ದು ಸ್ಕ್ವೇರ್ ರೂಟ್ ನಮ್ಗೆ ತೆಗಿಯೋಕ್ಕಾಗಲ್ಲ, ವರ್ಗಮೂಲ ಕಂಡುಹಿಡಿಯೋಕ್ಕಾಗಲ್ಲ. ಆದ್ದರಿಂದ ಇದನ್ನು ಹಾಗೆ ತೊಂದರೆ ಇಲ್ಲ. ನಾವೇನಂತ ಬರೆಯೋಣ, ಇದನ್ನು ಸ್ಕ್ವೇರ್ ರೂಟ್ ಆಫ್ ನೂರ ಹದಿಮೂರು ಅಂತ ಬರೆಯೋಣ. ಇಲ್ಲಿ ಏನು ಕೇಳಿದ್ದಾರೆ, ಒಂದು plus sine theta minus into ಒಂದು ಮೈನಸ್ ಸೈನ್ ತೀಟವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ನಿಮ್ಗೆ ಏನು ಗೊತ್ತಿದೆ ಸೈನ್ ತೀಟಾ ಅಂತ ಹೇಳಿದ್ರೆ? ಸೈನ್ ತೀಟಾ ಅಂತ ಹೇಳಿದ್ರೆ ನೀವೇನು ಮಾಡ್ತೀರಾ? ಸೈನ್ ತೀಟಾ ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ ಅಭಿಮುಖ ಬಾಹು ಬೈ ವಿಕರ್ಣ ಅಲ್ವಾ? ಅಭಿಮುಖ ಬಾಹು ಅಂದರೆ ಆಪೋಸಿಟ್ ಬೈ ಹೈಪಾಟ್ನೇಸ್ ಅಂತ ಗೊತ್ತಿದೆ. ಇಲ್ಲಿ ಆಪೋಸಿಟ್ ಯಾವುದು ಈ ಟ್ರಯಾಂಗಲ್ಗೆ? ಏಯ್ಟ್ ಅಲ್ವಾ? ಈ ತೀಟಕ್ಕೆ ಆಪೋಸಿಟ್ ಯಾವುದು? ಏಯ್ಟ್. ಆಗ ನಾನು ಸೈನ್ ತೀಟಾ ಇದ್ದಲ್ಲಿ ನಾನು ಏನಂತ ಬರಿತೀನಿ? ಸೈನ್ ತೀಟಾ ಅಂತ ಹೇಳಿದ್ರೆ sine theta equal to eight by root hundred and thirteen ಅಂತ ಬರಿತೀನಿ ಅಲ್ವಾ? ಈಗ ಕಾಸ್ ತೀಟಾ ಅಂತ ಹೇಳಿದ್ರೆ ಏನು? ಇಲ್ಲೇ ತೀಟಾ ಇದೆ. ಕಾಸ್ ತೀಟಾ ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ ಫಾರ್ಮುಲಾ ಏನಂತ ಗೊತ್ತಿದೆ? ಪಾರ್ಶ್ವಬಾಹು ಬೈ ವಿಕರ್ಣ ಅಂತ ಹೇಳಿದ್ರೆ ಅಡ್ಜಸೆಂಟ್ ಬೈ ಹೈಪಾಟ್ನೇಸ್ ಅಂತ ಗೊತ್ತಿದೆ. ಈ ಕಾಸ್ ತೀಟಕ್ಕೆ ಅಡ್ಜಸೆಂಟ್ ಎಸ್ ಯಾವುದಾಗುತ್ತೆ? ಈ ತೀಟಕ್ಕೆ ಅಡ್ಜಸೆಂಟ್ ಯಾವುದು? ಈ ಲೈನು. ಆಗ ಇದು ಸೆವೆನ್. ಆಗ ಸೆವೆನ್ ಬೈ ರೂಟ್ ನೂರ ಹದಿಮೂರು. ಓಕೆ, ಏನು ಸಿಕ್ತೋ ಮಕ್ಕಳೇ ಅದನ್ನು ಹಾಗೆ ಬರೀರಿ. ಈಗ ನನಗೆ ಬೇಕಾಗಿದ್ದು ಇದನ್ನು one plus sine theta into one minus sine theta ಮತ್ತು ಒನ್ ಪ್ಲಸ್ ಕಾಸ್ ತೀಟಾ. ಈಗ ನಾನು ಇದನ್ನು ಬರೆದಿಟ್ಕೊಂಡೆ. ಈಗ ನಾನಿಲ್ಲಿ one plus sine theta into one minus sine theta, okay, by one plus cos theta into one minus cos theta. ಈಗ ಒನ್ ಪ್ಲಸ್ ನೋಡಿ, ಇದು A plus B A minus B ರೂಪದಲ್ಲಿದೆ. A plus B into A minus B ಏನಂತ ಬರೀತೀರಿ ನೀವು? One minus sine square theta ಅಂತ ಬರೀಲ್ಲ ನಾನು? A plus B into A minus B equal to ಇದನ್ನು ಅಷ್ಟೇ, ಇದು ಸಹ ಅಷ್ಟೇ A plus B A minus B ಉಂಟು. ಇದನ್ನೇ ನಾನು ಡೈರೆಕ್ಟಾಗಿ ಒಂದು ಮೈನಸ್ ಕಾಸ್ ಸ್ಕ್ವಯರ್ ತೀಟಾ ಅಂತ ಬರಿತೀನಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಇಲ್ಲಿ ನೆಕ್ಸ್ಟು ಒಂದು ಮೈನಸ್ ಸೈನ್ ಸ್ಕ್ವಯರ್ ತೀಟಾ ಅಂದರೆ ಸೈನ್ ತೀಟಾ ಅಂತ ಹೇಳಿದ್ರೆ ಎಂಟು. ಆಗ ಸೈನ್ ಸ್ಕ್ವಯರ್ ಅಂತ ಹೇಳಿದ್ರೆ ಎಂಟು ಬೈ ರೂಟ್ ಹದಿಮೂರು ಹೋಲ್ ಸ್ಕ್ವಯರ್ ಆಗುತ್ತೆ ಮಕ್ಕಳಿದು. ಇದು ಒಂದು ಸ್ಕ್ವಯರ್ ಬೈ ಇಲ್ಲಿ ಒಂದು ಮೈನಸ್ ಇಲ್ಲಿ ಒಂದು ಸ್ಕ್ವಯರ್ ಅಂತ ಹೇಳಿದ್ರೆ ಒಂದೇ ಬರುತ್ತೆ ಮಕ್ಕಳೇ. ಇದು A square minus A plus B A minus B. ಇದು ಸೂತ್ರ ಏನಂತ ಹೇಳಿದ್ರೆ ಎ ಪ್ಲಸ್ ಬಿ, ಇದು ಎ ಮೈನಸ್ ಬಿ. ಅದೇ ಥರ ಕೆಳಗೇನು ಇದೆ ನೋಡಿ, A A plus B A minus B equal to ನಮ್ಗೆ ಗೊತ್ತಿದೆ A square minus B square. ಒಂದು ಸ್ಕ್ವಯರ್ ಅಂತ ಹೇಳಿದ್ರೆ ನನಗೆ ಒಂದೇ ಬರುತ್ತೆ, ಅದಕ್ಕೆ ನಾನು ಒಂದಂತ ಬರೆದಿದ್ದೆ. ಇಲ್ಲಿ ಒಂದು ಸ್ಕ್ವಯರ್ ಅಂತಲೇ ಹಾಕೊಳ್ಳಿ ನಿಮಗೆ, ಒಂದು ಸ್ಕ್ವಯರ್, ಇದು ಸಹ ಒಂದು ಸ್ಕ್ವಯರ್. ಸೊ ಒಂದು ಸ್ಕ್ವಯರ್ ಅಂತ ಹೇಳಿದ್ರೆ ಆನ್ಸರ್ ಒಂದೇ ಬರುತ್ತೆ. ಇಲ್ಲಿ one minus cos square theta ಅಂದರೆ ಕಾಸ್ ಅಂತ ಹೇಳಿದ್ರೆ ನಮಗೆ ಏಳು ಬೈ ರೂಟ್ ನೂರ ಹದಿಮೂರು ಹೋಲ್ ಸ್ಕ್ವಯರ್. ಓಕೆ, ನೂರ ಹದಿಮೂರು ಹೋಲ್ ಸ್ಕ್ವಯರ್ ಇದ್ದಿದ್ದು ಎಂಟು ಹೋಲ್ ಸ್ಕ್ವಯರ್ ರೂಟ್ ಹದಿಮೂರು ಹೋಲ್ ಸ್ಕ್ವಯರ್ ಆಗುತ್ತೆ. ರೂಟ್ ಮತ್ತು ರೂಟ್ ಎರಡು ಮತ್ತು ರೂಟ್ ಕ್ಯಾನ್ಸಲ್ ಆಗಿ ನನಗೆ ಇಲ್ಲಿ ಬರುವಂಥದ್ದು ಬೇರೆ ರೂ ನೂರ ಹದಿಮೂರು ಮಾತ್ರ ಉಳ್ಕೊಳ್ತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಇದು A square minus B square. B square ಅಂತ ಹೇಳಿದ್ರೆ ಏಯ್ಟ್ ಎಂಟು ಬೈ ರೂಟ್ ನೂರ ಹದಿಮೂರು ಆಗುತ್ತೆ. ಆಗ ನಾನು ಮೇಲೆಗೂ ನಾನು ಪವರ್ ಕೊಡ್ತೀನಿ, ಎಂಟು ಸ್ಕ್ವಯರ್ ಅಂತ ಬರಿತೀನಿ, ಕೆಳಗೇನು ರೂಟ್ ಹದ್ ನೂರ ಹದಿಮೂರು ಸ್ಕ್ವಯರ್. ಇಲ್ಲಿ ರೂಟ್ ಇರೋದ್ರಿಂದ ಈ ರೂಟ್ ಮತ್ತು ಈ ಎರಡು ಕ್ಯಾನ್ಸಲ್ ಆಗುತ್ತೆ. ಆಗ ಉಳ್ಕೊಳ್ಳೋದಿಲ್ಲ ಎಷ್ಟು, ಬೇರೆ ನೂರು ನೂರ ಹದಿಮೂರು ಮಾತ್ರ ಉಳ್ಕೊಳ್ಳೋದು ಮಕ್ಕಳೇ. ಇಲ್ಲಿ ಸ್ವಲ್ಪ ಕರೆಕ್ಷನ್ ಮಾಡ್ಕೊಂಬಿಡೋಣ, ಈ ರೂಟ್ ಹಾಕೋದು ಬೇಡ.
ರೂಟ್ ಹಾಕದೆ ಏನಂತ ಬರಿಬೇಕು ನಾನು? ಬರೇ ಹದಿಮೂರು ರೂಟ್ ರೂಟ್ ಬದಲಿಗೆ ಬರೇ ನೂರ ಹದಿಮೂರು. ಹೇಗೆ ಹೋಯ್ತು ಅಂತ ಕ್ಯಾನ್ಸಲ್ ಆಯಿತು ಅಂತ ಗೊತ್ತಲ್ವಾ? ರೂಟ್ ಹದಿಮೂರು ರೂಟ್ ನೂರ ಹದಿಮೂರು ಹೋಲ್ ಸ್ಕ್ವೇರ್ ಅಂತ ಹೇಳಿದ್ರೆ ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಕೆಳಗೆ ಸಹ ಪುನಃ ನೂರ ಹದಿಮೂರು ಅಂತ ಬರಿತೀನಿ. ಈಗ ಇದನ್ನು ಅಡ್ಡ ಗುಣಾಕಾರ ಮಾಡಿದಾಗ ನನಗೆ ನೂರ ಹದಿಮೂರು ಮೈನಸ್ ಅರವತ್ನಾಲ್ಕು ಬೈ ನೂರ ಹದಿಮೂರು ಬರ್ತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಇದು ಮತ್ತು ಇದನ್ನು ಗುಣಿಸ್ಬೇಕು. ನೂರ ಹದಿಮೂರು ಲಾಸಹ ಬರ್ತದೆ. ಎಲ್ ಸಿ ಎಂ ಬಂದು ನೂರ ಹದಿಮೂರು ಆಗುತ್ತೆ. ಅದಕ್ಕೆ ನೂರ ಹದಿಮೂರು ಕೆಳಗೆ ಹಾಕಿದ್ದೀನಿ. ಆಗ ನೂರ ಹದಿಮೂರು ಇಂಟು ಈ ಒಂದನ್ನು ಮಾಡಿದಾಗ ನೂರ ಹದಿಮೂರು ಒಂದ್ಲಿ ನೂರ ಹದಿಮೂರು ಮೈನಸ್ ಅರವತ್ನಾಲ್ಕು ಹೋಲ್ ಡಿವೈಡೆಡ್ ಬೈ ಇಲ್ಲಿ ಸಸ್ತೆ ನೂರ ಹದಿಮೂರು, ಈ ನೂರ ಹದಿಮೂರು ಇಂಟು ಏನು ಮಾಡಬೇಕು? ಒಂದು ಮಾಡಬೇಕಾಗ ಎಷ್ಟಾಗುತ್ತೆ? ನೂರ ಹದಿಮೂರು ಒಂದ್ಲಿ ನೂರ ಹದಿಮೂರು ಮೈನಸ್ ನಲವತ್ತೊಂಬತ್ತು ಬೈ ನೂರ ಹದಿಮೂರು. ನೋಡಿ ಮಕ್ಕಳೇ, ಈ ನೂರ ಹದಿಮೂರು ಡಿನಾಮಿನೇಟ್ರಲ್ಲಿರೋದು ಇಲ್ಲಿರೋದು ಕ್ಯಾನ್ಸಲ್ ಆಗಿ ನಿಮಗೆ ಕ್ಯಾನ್ಸಲ್ ಆಗುತ್ತೆ ಇದು. ಈಗ ನೂರ ಹದಿಮೂರರಿಂದ ಅರವತ್ನಾಲ್ಕನ್ನು ಕಳೀರಿ. ಹದಿಮೂರರಿಂದ ನಾಲ್ಕು ಕಳೆದ್ರೆ ಒಂಬತ್ತು, ಇಲ್ಲಿ ಬಂದು ನಲವತ್ತೊಂಬತ್ತಾಗುತ್ತೆ. ಹತ್ತರಿಂದ ಆರು ಹೋದರೆ ನಲವತ್ತೊಂಬತ್ತು. ಇಲ್ಲಿ ಹದಿಮೂರರಿಂದ ಒಂಬತ್ತು ಹೋದರೆ ಎಷ್ಟಾಗುತ್ತೆ? ಹದಿಮೂರರಿಂದ ಒಂಬತ್ತು ಹೋದರೆ ನಾಲ್ಕು ಬರ್ತದೆ. ಇಲ್ಲಿ ಹತ್ತಿದೆ, ಹತ್ತರಿಂದ ನಾಲ್ಕು ಹೋದರೆ ಅರವತ್ನಾಲ್ಕು. ಸೊ ಆನ್ಸರ್ ಬಂದು ಏನಾಗುತ್ತೆ? ಇದ್ರದ್ದು ಆನ್ಸರ್ ಎಷ್ಟಾಯಿತು? ನಲವ ನಲವತ್ತೊಂಬತ್ತು ಬೈ ಅರವತ್ನಾಲ್ಕು. ಇದು ಆನ್ಸರ್ ಮಕ್ಕಳು. ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಫಸ್ಟ್ ಏನು ಮಾಡಬೇಕು ನಾವು? ಇದನ್ನು ಕಂಡಿಟ್ಕೊಳ್ಬೇಕು. ಆಮೇಲೆ ಜಸ್ಟ್ ಸೈನ್ ತೀಟಾ ಅಂತ ಹೇಳಿದ್ರೆ ಗೊತ್ತಿದೆ ನಿಮಗೆ, ಅಭಿಮುಖ ಬಾಹು ಬೈ ವಿಕರ್ಣ. ಕಾಸ್ ತೀಟಾ ಅಂತ ಹೇಳಿದ್ರೆ ಗೊತ್ತಿದೆ, ಪಾರ್ಶ್ವ ಬಾಹು ಬೈ ವಿಕರ್ಣ. ಅದ್ರದ್ದು ವ್ಯಾಲ್ಯೂ ಫಸ್ಟ್ ಫೈಂಡ್ ಔಟ್ ಮಾಡ್ಕೊಳ್ಳೋದು. ಇಲ್ಲಿ ವ್ಯಾಲ್ಯೂ ಫೈಂಡ್ ಔಟ್ ಮಾಡಿದ್ದೀನಿ ನೋಡಿ ಇಲ್ಲಿ ಬರ್ದು. ಆಮೇಲೆ ಈ ಇಷ್ಟು ಮಾಡಿ ಆದಮೇಲೆ ನೆಕ್ಸ್ಟ್ ನೀವು ಈ ಸ್ಟೆಪ್ಪಿಗೆ ಹೋಗಬೇಕು. ಕ್ವಶನನ್ನು ಬರ್ಕೊಳ್ಬೇಕು. One plus sine theta, one minus sine theta. ಇದು ಯಾವ ಫಾರ್ಮಲ್ಲಿದೆ? A plus B, A minus B equal to A square minus B square. ಈಗ ಈ ರೂಪದಲ್ಲಿ ನಾವು ಬರಬೇಕು A square minus B square. ಆಗ ಒಂದು ಸ್ಕ್ವೇರ್ ಮೈನಸ್ ಸೈನ್ ಸ್ಕ್ವೇರ್ ಆಗುತ್ತೆ ಮೇಲಿದು, ಕೆಳಗಿದು ಒಂದು ಸ್ಕ್ವೇರ್ ಮೈನಸ್ ಕಾಸ್ ಸ್ಕ್ವೇರ್ ಆಗುತ್ತೆ. ಈಗ ಒಂದು ಸ್ಕ್ವೇರ್ ಅಂತ ಹೇಳಿದ್ರೆ ಒಂದೇ, ಅದನ್ನು ಹಾಗೆ ಒಂದು ಅಂತ ಬೇಕಾದರೂ ಬರಿಬೋದು. ಮೈನಸ್ ಸೈನ್ ಬೆಲೆ ಕಂಡಿಟ್ಕೊಂಡಿದ್ದೀವಿ ಏಯ್ಟ್ ಬೈ ರೂಟ್ ತರ್ಟೀನ್, ಅದನ್ನೇ ಬರಿತೀವಿ eight by root one hundred and thirteen whole square ಅಂತ ಬರಿತೀವಿ. ಇದನ್ನು ಪವರನ್ನು ಏನು ಮಾಡಬೇಕು? ನಾವು ಹಂಚಬೇಕು ಮೇಲೆಗೂ ಕೆಳಗೆ. ಎಂಟರ ಘಾತ ಎರಡಾಗುತ್ತೆ, ಎಂಟು ಎಂಟು ಎಷ್ಟಾಗುತ್ತೆ? ಅರವತ್ನಾಲ್ಕು. ಈ ರೂಟ್ ಮತ್ತು ಈ ಎರಡು ಕ್ಯಾನ್ಸಲ್ ಆಗಿ ನಮಗೆ ಬರೇ ರೂಟ್ ನೂರ ಹದಿಮೂರು ಉಳ್ಕೊಳ್ತದೆ. ಅದೇ ಥರ ಕೆಳಗಿನಷ್ಟೇ ಒಂದು ಮೈನಸ್ ಏಳು ಏಳು ನಲವತ್ತೊಂಬತ್ತು ಬೈ ನೂರ ಹದಿಮೂರು. ಈಗ ಇದನ್ನು ಮತ್ತು ಇದನ್ನು ಏನು ಮಾಡಬೇಕು? ಲಾಸಹ ನೂರ ಹದಿಮೂರು ಆಗುತ್ತೆ, ಅದನ್ನು ಹೀಗೆ ಬರೆದಿದ್ದೀನಿ. ಇಲ್ಲಿಂದ ರೂ ನೂರ ಹದಿಮೂರು ಲಾಸಹ ಬೈ, ಆಗ ನೂರ ಹದಿಮೂರು ಮತ್ತು ಈ ಒಂದನ್ನು ನಾವೇನು ಮಾಡಬೇಕು? ಗುಣಿಸಬೇಕು. ನೂರ ಹದಿಮೂರು ಒಂದ್ಲಿ ನೂರ ಹದಿಮೂರು ಮೈನಸ್ ಇದು ಅರವತ್ನಾಲ್ಕನ್ನು ಹಾಗೆ ಬರೀತೀರಾ, divided by whole divided by ಇಲ್ಲಿ ನೂರ ಹದಿಮೂರು ಇಂಟು ಒಂದು ಅಂದರೆ ನೂರ ಹದಿಮೂರು ಮೈನಸ್ ಈ ನಲವತ್ತೊಂಬತ್ತನ್ನು ಹಾಗೆ ಬರೆದು ಈ ಕೆಳಗೆ ಕೆಳ ಎರಡರದ್ದು ಕೆಳಗೆ ಇರೋದ್ರಿಂದ ಇದೆರಡು ಕ್ಯಾನ್ಸಲ್ ಆಗುತ್ತೆ ಮಕ್ಕಳೇ. ಆಗ ನೂರ ಹದಿಮೂರರಿಂದ ಅರವತ್ನಾಲ್ಕು ಕಳೆದ್ರೆ ನಲವತ್ತೊಂಬತ್ತು, ನೂರ ಹದಿಮೂರರಿಂದ ನಲವತ್ತೊಂಬತ್ತು ಕಳೆದ್ರೆ ಅರವತ್ನಾಲ್ಕು ಬರ್ತದೆ. ಇದು ಫಸ್ಟ್ ಒಂದು ಆನ್ಸರ್. ಯಾವುದ್ರದ್ದು? ಇದ್ರದ್ದು ಆನ್ಸರ್ ಆಯಿತು. ಈಗ ಕಾಟ್ ಸ್ಕ್ವೇರ್ ತೀಟ ಅಂತ ಕಾಟ್ ಕೊಟ್ಟಿದ್ದಾರಲ್ವ, ಕಾಟ್ ಸ್ಕ್ವೇರ್ ತೀಟವನ್ನು ಕಂಡುಹಿಡಬೇಕು. ಏನು ಏನಿದೆ ಅಲ್ವಾ? ಕಾಟ್ ಸ್ಕ್ವೇರ್ ಎನ್ನ ಕೇಳಿ ಕಂಡು ಕಂಡಿಡ್ಲಿಕ್ಕೆ ಕೇಳಿದೆ ಕಾಟ್ ಸ್ಕ್ವೇರ್ ತೀಟ ನಮಗಿಲ್ಲೇ ಎಲ್ಲವೂ ಗೊತ್ತಿದೆ. ಕಾಟ್ ವ್ಯಾಲ್ಯೂ ಎಷ್ಟು ಅಂತ ಗೊತ್ತಿದೆ. ಕಾಟ್ ವ್ಯಾಲ್ಯೂ ಎಷ್ಟು ಇಲ್ಲೇ ಕೊಟ್ಟಿದ್ದಾರಲ್ವಾ, ಏನು ಕೊಟ್ಟಿದ್ದಾರೆ? Seven by theta. ಇಲ್ಲಿ ಕೇಳಿರೋದು cot square, cot square theta ಕಂಡುಹಿಡಿರಿ ಅಷ್ಟೇ. ಇದನ್ನು ಸ್ಕ್ವೇರ್ ಮಾಡಿದ್ರೆ ಆಯಿತು. ಇದನ್ನು ಎರಡು ಅಂತ ಬರೆದ್ರೆ ಆಯಿತು. ಎರಡರ ಏಳರ ಘಾತ ಎರಡು, ಎಂಟರ ಘಾತ ಎರಡು. ನಮ್ಗೆ ಗೊತ್ತಿದೆ ಏಳು ಏಳು ಎಷ್ಟು ಬಂತು? ನಲವತ್ತ ಒಂಬತ್ತು. ಎಂಟೆಂಟ್ಲಿ ಅರವತ್ತ ನಾಲ್ಕು. ಮುಗ್ದೇ ಹೋಯ್ತು. ಈಸಿ ಇದೆಯಲ್ವಾ? ಇಲ್ಲೇ ಕೊಟ್ಟಿದ್ದಾರೆ ಕಾಟ್ ತೀಟ ಅಂತ ಹೇಳಿದ್ರೆ ವ್ಯಾಲ್ಯೂ ಕೊಟ್ಟಿದ್ದಾರೆ. ಇಲ್ಲೇನು ಕೇಳಿದ್ರೆ ಕಾಟ್ ಸ್ಕ್ವೇರ್ ತೀಟವನ್ನು ಕೇಳಿದರೆ ಏನು ಮಾಡಬೇಕು? ಇದನ್ನು ವರ್ಗ ಮಾಡಿದ್ರೆ ಆಯಿತು. ಇದನ್ನು ಏನಿದೆಯೋ ಅದನ್ನು ವರ್ಗ ಮಾಡಿದ್ರೆ ಅಲ್ಲಿಗೆ ಮುಗ್ದೋಯ್ತು. ಓಕೆ, ಇದು ಸೆಕೆಂಡ್ ಒನ್ ಆನ್ಸರ್. ಈಗ ಫಸ್ಟ್ ಒನ್ ಆನ್ಸರ್ ಆಗಿದೆ ಆಲ್ರೆಡಿ. ಅದಕ್ಕೂ forty nine by sixty four ಬರ್ತದೆ ಅಲ್ವಾ? ಕಾಟ್ ಸ್ಕ್ವೇರ್ ತೀಟಕ್ಕೂ forty nine by sixty four ಬರ್ತದೆ. ನಲವತ್ತು ಅರವತ್ನಾಲ್ಕು ಬೈ ಸೇಮ್ ಆನ್ಸರು. ಈಗ ನೆಕ್ಸ್ಟ್ ಕ್ವಶನ್ ಥರ್ಡ್ ಒನ್.
ಇಲ್ಲಿ ತ್ರೀ ಕಾಟ್ ಥೀಟಾ, ಮೂರು ಕಾಟ್ ಥೀಟಾ ಕಾಟ್ ಎ ಅಂತ ಕೊಟ್ಟಿದ್ದಾರೆ. ಕಾಟ್ ಎ ಈಕ್ವಲ್ ಟು ನಾಲ್ಕು. ಈಗ ನಾವೇನು ಮಾಡಬೇಕಾಗುತ್ತೆ, ಕಾಟ್ ಎ ಅಂತ ಹೇಳಿದ್ರೆ ಕಾಟ್ ಎ ಅಂದರೆ ನಾಲ್ಕು ಬೈ ಈ ಮೂರನ್ನು ಕೆಳಗೆ ಬರಿಬೇಕು, ನಾಲ್ಕು ಬೈ ಮೂರು ಅಂತ. ಮಾಮೂಲ ಅಡ್ಜಸೆಂಟ್, ಅಡ್ಜಸೆಂಟ್ ಅಂತ ಹೇಳಿದ್ರೆ ಪಾರ್ಶ್ವ ಬೈ ಅಭಿಮುಖ ಅಲ್ವಾ, ಅಂದರೆ ಇಂಗ್ಲೀಷ್ನಲ್ಲಿ ಅಡ್ಜಸೆಂಟ್ ಬೈ ಆಪೋಸಿಟ್. ಈಗ ಪಾರ್ಶ್ವ ಇದಕ್ಕೆ ಈ ಕೊಟ್ಟು ಇಲ್ಲಿ ಎ ಕಾಟ್ ಎಗೆ ಪಾರ್ಶ್ವಬಾಹು ಯಾವುದು ಅಂತ ಹೇಳಿದ್ರೆ ಇದು ಅಲ್ವಾ, ಇದಲ್ವಾ ಅಡ್ಜಸೆಂಟು. ಆಗ ನಾವು ಇದನ್ನು A B by B C, ಅಲ್ಲಿ ಎ ಬಿಯನ್ನು ಎಷ್ಟಂತ ಬರಿಬೇಕು ನಾನು, ನಾಲ್ಕು ಅಂತ ಬರಿಬೇಕು. ಆಗ ಎ ಬಿಯನ್ನು ಎಷ್ಟು ಬರಿತೀನಿ, ನಾಲ್ಕು. ಬಿ ಸಿಯನ್ನು ಎಷ್ಟು ಬರಿಬೇಕು, ಬಿ ಸಿಯನ್ನು ಮೂರು ಅಂತ ಬರಿತೀನಿ. ಈಗ ಇದು ಸಿಕ್ತು, ಇದು ಸಿಕ್ತು. ಆಗ ನಾವು ಇದನ್ನು ಹೇಗೆ ಕಂಡುಹಿಡಿತೀರಾ? So A C square is equal to A B square plus B C square ಅಲ್ವಾ. ನಾವು ಎ ಸಿ ಸ್ಕ್ವಯರನ್ನು ಕಂಡುಹಿಡಿಬೇಕು. ಆಗ ಎ ಬಿ ಸ್ಕ್ವಯರ್ ಅಂತ ಹೇಳಿದ್ರೆ ನಾಲ್ಕು ಸ್ಕ್ವಯರ್ ಪ್ಲಸ್ ಬಿ ಸಿ ಅಂದರೆ ಮೂರು ಸ್ಕ್ವಯರ್, ನಾಲ್ಕು ನಾಲ್ಕಲಿ ಹದಿನಾರು ಪ್ಲಸ್ ಮೂರು ಇಂಟು ಮೂರು ಮೂರು ಮೂರಲಿ ಒಂಬತ್ತು. ಆಗ ಎಷ್ಟು ಬರ್ತದೆ ಮಕ್ಕಳೇ, ಇಪ್ಪತ್ತೈದು. ಎರಡನ್ನು ಕೂಡಿಸಿದಾಗ ಇಪ್ಪತ್ತೈದು ಬರ್ತದೆ. A C square is equal to ಇಪ್ಪತ್ತೈದು, A C equal to square root of ವರ್ಗಮೂಲ ಇಪ್ಪತ್ತೈದು. ಇಪ್ಪತ್ತೈದು ವರ್ಗಮೂಲ ಎಷ್ಟು ಬರ್ತದೆ, ಐದು ಬರ್ತದೆ. ಸೊ ಎ ಸಿ ಬೆಲೆ ಎಷ್ಟು ಬಂತು, ಐದು ಬಂತು. ಸೊ ಇದೆಷ್ಟಾಯಿತು ನಮಗೆ, ಐದು ಅಂತ ಸಿಕ್ತು. ಇಲ್ಲಿ ಕೇಳಿರೋದು one minus tan square A ಕಂಡುಹಿಡಿಲಿ ಕೇಳಿದ್ದಾರೆ. ಸೊ ಟ್ಯಾನ್ ಸ್ಕ್ವಯರ್ ಎ, ಈಗ ಫಸ್ಟ್ ಟ್ಯಾನ್ ಟ್ಯಾನ್ ಅಂತ ಹೇಳಿದ್ರೆ ಬೆಲೆಯನ್ನು ಕಂಡುಹಿಡ್ಕೊಳ್ಳೋಣ. ಬೈ ಪಾರ್ಶ್ವಬಾಹು, ಇಲ್ಲಿ ಅಭಿಮುಖ ಒಂದು ಮೈನಸ್ ಅಭಿಮುಖ ಅಂತ ಹೇಳಿದ್ರೆ ಆಪೋಸಿಟ್ ಯಾವುದು, ಇದು ಟ್ಯಾನ್ ಎಗೆ ಆಪೋಸಿಟ್ ಯಾವುದು, ತ್ರೀ ಬೈ ಇದಕ್ಕೆ ಪಾರ್ಶ್ವಬಾಹು ಯಾವುದು, ಟ್ಯಾನ್ ಎಗೆ ಪಾರ್ಶ್ವಬಾಹು ನಾಲ್ಕು, ಹೋಲ್ ಡಿವೈಡೆಡ್ ಬೈ ಇಲ್ಲಿ ಹೋಲ್ ಸ್ಕ್ವಯರ್ ಮಾಡಬೇಕು ಮಕ್ಕಳು. ಇದನ್ನು ಯಾಕೆ ಹೋಲ್ ಸ್ಕ್ವಯರ್ ಮಾಡಬೇಕು ಹೇಳಿ ಮಕ್ಕಳೇ, ಇಲ್ಲಿ ಟ್ಯಾನ್ ಸ್ಕ್ವಯರ್ ಎ, ನಾನು ಟ್ಯಾನ್ ಎ ಬರೆದಿದ್ದೀನಿ. ಟ್ಯಾನ್ ಎ ಅಂತ ಹೇಳಿದ ತಕ್ಷಣ ಆಪೋಸಿಟ್ ಬೈ ಅಡ್ಜಸೆಂಟ್ ಅಲ್ವಾ. ಆಪೋಸಿಟ್ ಯಾವುದು, ತ್ರೀ. ಈ ಆ್ಯಂಗಲ್ಗೆ ಆಪೋಸಿಟ್ ಅಭಿಮುಖವಾಗಿರುವಂಥದ್ದು ಯಾವುದು, ಮೂರು ಬೈ ಅಡ್ಜಸೆಂಟ್ ಯಾವುದು, ನಾಲ್ಕು. ಆಗ ಮೂರು ಬೈ ನಾಲ್ಕು ಹೋಲ್ ಸ್ಕ್ವಯರ್, ಇಲ್ಲಿ ಒಂದು ಪ್ಲಸ್ ಮೂರು ಬೈ ನಾಲ್ಕು ಹೋಲ್ ಎರಡು ಸಲ ಹಾಕೊಂಡು ಗುಣಿಸಿ ಮೂರು ಮೂರಲಿ ಎಷ್ಟು ಬಂತು, ಒಂಬತ್ತು ಬಂತು. ಕೆಳಗೆ ನಾಲ್ಕಿದೆ, ನಾಲ್ಕರ ಘಾತ ಎರಡು ಅಂದರೆ ನಾಲ್ಕು ನಾಲ್ಕಲಿ ಹದಿನಾರು, ಹೋಲ್ ಡಿವೈಡೆಡ್ ಬೈ ಇದು ಅಷ್ಟೇ, ಆದರೆ ಇಲ್ಲಿ ಒಂದು ಪ್ಲಸ್ ಮೂರು ಮೂರಲಿ ಒಂಬತ್ತು ಬೈ ನಾಲ್ಕು ನಾಲ್ಕಲಿ ಹದಿನಾರು. ಈಗ ಇದನ್ನು ಲಾಸಹ ಬಂದು ಹದಿನಾರು ಬರ್ತದೆ. ಆಗ ನಾನಿಲ್ಲಿ ಹದಿನಾರು ಈಕ್ವಲ್ ಟು ಹದಿನಾರು ಅಂತ ಬರಿತೀನಿ. ಈ ಹದಿನಾರು ಮತ್ತು ನಿಮಗೆ ಗೊತ್ತಿದೆ, ಹದಿನಾರು ಮತ್ತು ಒಂದನ್ನು ಗುಣಿಸಿದಾಗ ಹದಿನಾರು ಒಂದ್ಲಿ ಹದಿನಾರು ಮೈನಸ್ ಒಂಬತ್ತು ಆಯಿತಾ. ಈ ಮೈನಸ್ ಒಂಬತ್ತನ್ನು ಹಾಗೆ ಬರಿತೀನಿ, ಹೋಲ್ ಡಿವೈಡೆಡ್ ಬೈ ಅಂದರೆ ದೊಡ್ಡದು. ಇಲ್ಲಿ ಹದಿನಾರು ಇಂಟು ಒಂದು ಎಷ್ಟಾಗುತ್ತೆ, ಹದಿನಾರು ಆಗುತ್ತೆ. ಪ್ಲಸ್ ಈ ಒಂಬತ್ತನ್ನು ಹಾಗೆ ಬರಿತೀನಿ, ಇದು ಪ್ಲಸ್ ಒಂಬತ್ತು, ಇದನ್ನು ಹಾಗೆ ಬರಿತೀನಿ, ಲಾಸಹ ಹದಿನಾರು. ಸೊ ಈ ಲಾಸಹ ಕೆಳಗಿರುವಂಥದ್ದು ಹದಿನಾರು ಹದಿನಾರು ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಈಗ ಹದಿನಾರರಿಂದ ಒಂಬತ್ತು ಹೋದರೆ ಎಷ್ಟು ಬರ್ತದೆ, ಏಳು ಬರ್ತದೆ. ಬೈ ಇಲ್ಲಿ ಹದಿನಾರಕ್ಕೆ ಒಂಬತ್ತು ಸೇರಿಸಿದ್ರೆ ಎಷ್ಟು ಬರ್ತದೆ, ಇಪ್ಪತ್ತ ಐದು ಬರ್ತದೆ. ಯಾವುದು, ಇದ್ರದ್ದು ವ್ಯಾಲ್ಯೂ. ಈಗ ಇದನ್ನು ಮಾರ್ಕ್ ಮಾಡಿ, ಇದು ಆನ್ಸರ್ ಎಷ್ಟು, ಏಳು ಬೈ ಇಪ್ಪತ್ತೈದು ಬಂತು ಅಲ್ವಾ. ಈಗ ನಾವು ಇದನ್ನು ಕಂಡುಹಿಡಿಯೋಣ. Cos square A, cos square A ಅಂತಂದರೆ ಕಾಸ್ ಅಂತ ಹೇಳಿದ್ರೆ ಏನು ಮಕ್ಕಳೇ, ಕಾಸ್ ಎ ಅಂತ ಹೇಳಿದ್ರೆ ಪಾರ್ಶ್ವಬಾಹು ಬೈ ವಿಕರ್ಣ. ಇಲ್ಲಿ ಪಾರ್ಶ್ವಬಾಹು ಯಾವುದು ಅಂತ ಹೇಳಿದ್ರೆ ನಾಲ್ಕು. ಇಲ್ಲಿ ಮಾಡ್ತೀನಿ ಮಕ್ಕಳೇ, ನಾಲ್ಕು ಪಾರ್ಶ್ವಬಾಹು ಕಾಸ್ ಸ್ಕ್ವಯರ್ ಎ, ಪಾರ್ಶ್ವಬಾಹು ಅಂತ ಹೇಳಿದ್ರೆ ನಾಲ್ಕು, ನಾಲ್ಕು ಬೈ ವಿಕರ್ಣ ಅಂತ ಹೇಳಿದ್ರೆ ಐದು, ನಾಲ್ಕು ಬೈ ಐದು ಹೋಲ್ ಸ್ಕ್ವಯರ್. ಇಲ್ಲಿ ಮೈನಸ್ ಇದೆ, ಸೊ ಮೈನಸ್ ಹಾಕ್ತೀನಿ. Sine square A, sine A ಅಂತ ಹೇಳಿದ್ರೆ ಏನು? ಸೈನ್ ಎ ಅಂತ ಹೇಳಿದ್ರೆ ಆಪೋಸಿಟ್ ಅಭಿಮುಖ ಬಾಹು ಬೈ ವಿಕರ್ಣ, ಆಪೋಸಿಟ್ ಬೈ ಹೈಪಾಟ್ನ್ಯೂಸ್. ಇಲ್ಲಿ ಆಪೋಸಿಟ್ ಯಾವುದು? ಸೈನ್ ಎಗೆ, ಸೈನ್ ಎಗೆ ಆಪೋಸಿಟ್ ಬಂದು ಮೂರು ಬೈ ವಿಕರ್ಣ ಎಷ್ಟಾಗುತ್ತೆ? ಐದು. ಏನಾಯ್ತು? ಸೈನ್ ಸ್ಕ್ವಯರ್ ಎ ಹೋ ಅಲ್ಲ, ಸೈನ್ ಸ್ಕ್ವಯರ್ ಎ ಕೊಡಿ. ಸೈನ್ ಎ ಅಂತ ಹೇಳಿದ್ರೆ ಆ ಮೂರು ಬೈ ಐದು, ಸ್ಕ್ವಯರ್ ಇರೋದ್ರಿಂದ ಹೋಲ್ ಸ್ಕ್ವಯರ್ ಹಾಕ್ತೀನಿ. ಈಗ ಸ್ಕ್ವಯರ್ ಮಾಡಿ, ನಾಲ್ಕು ನಾಲ್ಕಲಿ ಹದಿನಾರು ಬೈ ಇದನ್ನು ಸಹ ಸ್ಕ್ವಯರ್ ಮಾಡಬೇಕು. ಆಗ ಐದು ಐದು ಎಷ್ಟಾಗುತ್ತೆ? ಇಪ್ಪತ್ತೈದು ಮೈನಸ್ ಮೂರು ಮೂರ್ಲಿ, ಮೂರನ್ನು ಎರಡು ಸಲ ಗುಣಿಸ್ಬೇಕು, ಹೋಲ್ ಸ್ಕ್ವಯರ್ ಇರೋದಲ್ವ. ಆಗ ಮೂರು ಮೂರ್ಲಿ ಒಂಬತ್ತು, ಐದನ್ನು ಎರಡು ಸಲ ಗುಣಿಸಿದಾಗ ಐದೈದಲಿ ಇಪ್ಪತ್ತೈದು. ಆಗ ಲಾಸಾಹ ಬಂದು ನಮಗೆ ಎಷ್ಟು ಸಿಗ್ತದೆ? ಇಪ್ಪತ್ತೈದು ಸಿಗ್ತದೆ. ಹದಿನಾರರಿಂದ ಒಂಬತ್ತು ಕಳೆದ್ರೆ ಎಷ್ಟು ಬರ್ತದೆ? ಏಳು. ನೋಡಿ ಮಕ್ಕಳೇ, ಸೇಮ್ ಆನ್ಸರ್ ಬಂತಲ್ವಾ? ಏಳು ಬೈ ಐದು, ಏಳು ಬೈ ಐದು. ಆಗ ನೀವೇನು ಬರೀತೀರಾ? ಒಂದು minus tan square A by ಒಂದು plus tan square A equal to cos square A minus sine square A ಅಂತ. Hence it is proved. Okay, ಇದು ಈಕ್ವಲ್ ಟು ಇದು. ಯಾಕೆ ಅಂತಂದ್ರೆ ಇದು ಆನ್ಸರ್ ಸೆವೆನ್ ಬೈ ಏಳು ಬೈ ಇಪ್ಪತ್ತೈದು ಬಂತು, ಇದಕ್ಕೂ ಆನ್ಸರ್ ಏನು ಬಂತು? ಏಳು ಬೈ. ಆದ್ದರಿಂದ ಇದನ್ನು ಬರಿಬೇಕು. ಇದನ್ನ ಮೇಲೆ ಏನು ಕೊಟ್ಟಿದ್ದಾರೋ ಅದನ್ನು ಬರೆದ್ರೆ ಸಾಧಿಸಿದೆ ಅಂತ ಬರೆದ್ರೆ ಆಯಿತು. ಓಕೆ, ಪ್ರೂವ್ಡ್ ಅಂತ ಬರೆದ್ರೆ ಆಯಿತು. ನೆಕ್ಸ್ಟ್ ಲೆಕ್ಕ, ತ್ರಿಭುಜ ಎ ಬಿ ಸಿಯಲ್ಲಿ ಇಲ್ಲಿ ಸಹ ಒಂದು ನಾವೊಂದು ರೈಟ್ ಆ್ಯಂಗಲ್ ಟ್ರಯಾಂಗಲನ್ನು ಬಿಡಿಸ್ಕೊಳ್ಳೋಣ. ಇಲ್ಲಿ ಕೊಟ್ಟಿದ್ದಾರೆ ಟ್ಯಾನ್ ಎ ವ್ಯಾಲ್ಯೂ ಕೊಟ್ಟಿದ್ದಾರೆ. ಟ್ಯಾನ್ ಎ ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ, ಅಭಿಮುಖ ಬೈ ಪಾರ್ಶ್ವಬಾಹು. ಇದು ಅಭಿಮುಖ ಆಪೋಸಿಟ್ ಬೈ ಅಡ್ಜಸೆಂಟ್ ಅಂತ ಆಗುತ್ತೆ ಅಲ್ವಾ? Opposite by adjacent tan A ಅಂತ ಹೇಳಿದ್ರೆ ಇಲ್ಲಿ ಆಪೋಸಿಟ್ ಎಲ್ಲಿದೆ? ಇದು ಟ್ಯಾನ್ ಎ ಅಲ್ವಾ? ಇಲ್ಲಿ ಈ ಆ್ಯಂಗಲ್ ಟ್ಯಾನ್ ಎ ಇಲ್ಲಿ ಆಗಿದೆ. ಇದ್ರದ್ದು ಆಪೋಸಿಟ್ ಯಾವುದು? ಆಪೋಸಿಟ್ ಇದು ಈ ಆ್ಯಂಗಲ್ದು, ಇದು ಈ ತ್ರಿ ಕೋನದ ಆಪೋಸಿಟ್ ಅಭಿಮುಖ ಯಾವುದು? ಬಿ ಸಿ. ಬಿ ಸಿ ಎಷ್ಟು ಬರ್ತದೆ? ಬಿ ಸಿ ಮೇಲೆ ಬರ್ತದೆ ಒಂದು ಅಲ್ವಾ? ಈಗ ಇದು ಪಾರ್ಶ್ವಬಾಹು, ಪಾರ್ಶ್ವಬಾಹು ಎಷ್ಟು ಬರ್ತದೆ? ರೂಟ್ ಮೂರು. ಆಗ ನಾವು ಯಾವುದನ್ನು ಕಂಡುಹಿಡಿಬೇಕು? ನಾವು ಹೈಪಾಟ್ನೆಸ್ ವಿಕರ್ಣವನ್ನು ಕಂಡುಹಿಡಬೇಕು. ಈಗ ಪೈಥಾಗೊರಸ್ನ ಪ್ರಮೇಯದ ಪ್ರಕಾರ A C square is equal to A B square plus B C square. ಈಗ ಎ ಬಿ ಸ್ಕ್ವಯರ್ ಅಂತ ಹೇಳಿದ್ರೆ ರೂಟ್ ಮೂರು ಹೋಲ್ ಸ್ಕ್ವಯರ್ ಪ್ಲಸ್ ಒಂದು ಸ್ಕ್ವಯರ್. ನೋಡಿ, ಈ ಸ್ಕ್ವಯರ್ ಮತ್ತು ರೂಟ್ ಕ್ಯಾನ್ಸಲ್ ಆಗುತ್ತೆ, ನಮಗೆ ಮೂರು ಪ್ಲಸ್ ಒಂದು ಬರ್ತದೆ. ಮೂರು ಪ್ಲಸ್ ಒಂದು ಎಷ್ಟಾಯ್ತು ಮಕ್ಕಳೇ? ನಾಲ್ಕಾಯಿತು. ಎ ಸಿ ಸ್ಕ್ವಯರ್ ಅಂತ ಹೇಳಿದ್ರೆ ನಾಲ್ಕಾಯಿತು. ಎ ಸಿ ಅಂತ ಹೇಳಿದರೆ ಸ್ಕ್ವೇರ್ ರೂಟ್ ಆಫ್ ನಾಲ್ಕು. ಸ್ಕ್ವೇರ್ ರೂಟ್ ಆಫ್ ನಾಲ್ಕು ಎಷ್ಟು ಬಂತು? ಎರಡು. ಈಗ ಎ ಸಿಯ ಬೆಲೆ ಎಷ್ಟಾಯ್ತು ಮಕ್ಕಳೇ? ಎರಡು. ಆಗ ಇಲ್ಲಿ ಎ ಸಿ ಇದ್ದ ಜಾಗದಲ್ಲಿ ಏನು ಬರೆಯೋಣ? ಎರಡು. ಮೊದಲನೇ ಪ್ರಶ್ನೆ sine A into cos A plus cos A into sine A. ಈಗ ನಾನು ಸೈನ್ ಎ ಕಂಡುಹಿಡಬೇಕು. ಇದು ಇದು ಆಗ ನಾವು ಫಸ್ಟು ಇಲ್ಲಿ ಫಸ್ಟ್ ಪ್ರಾಬ್ಲಮನ್ನು ಬರ್ಕೊಳ್ಳೋಣ. ಫಸ್ಟ್ ಸೈನ್ ಎ ಕಂಡಿಡ್ಕೊಳ್ಳಿ. ಸೈನ್ ಎ ಅಂತ ಹೇಳಿದ್ರೆ ಆಪೋಸಿಟ್ ಅಭಿಮುಖ ಬಾಹು ಬೈ ವಿಕರ್ಣ ಅಂತ ಹೇಳಿದ್ರೆ ಆಪೋಸಿಟ್ ಬೈ ಹೈಪಾಟೆನ್ಯೂಸ್. ಇಲ್ಲಿ ಎ ಎ ಅಂತ ಹೇಳಿದ್ರೆ ಇಲ್ಲಿ ಬರ್ತದೆ. ಸೈನ್ ಎ ಅಂತ ಹೇಳಿದ್ರೆ ಅಭಿಮುಖ ಬಾಹು ಎಷ್ಟು ಬರ್ತದೆ? ಒಂದು. ವಿಕರ್ಣ ಎಷ್ಟು ಬರ್ತದೆ? ಎರಡು. ಇಲ್ಲಿ ನೆಕ್ಸ್ಟ್ ಕಾಸ್ ಎ ಕೊಟ್ಟಿದ್ದಾರೆ. ಸೊ ಕಾಸ್ ಎ ಅನ್ನು ಬರೆಯೋಣ.
ಕಾಸ್ ಎ ಅಂತ ಹೇಳಿದ್ರೆ ಪಾರ್ಶ್ವಬಾಹು ಬೈ ವಿಕರ್ಣ, ಅಡ್ಜಸೆಂಟ್ ಬೈ ಹೈಪಾಟ್ನ್ಯೂಸ್. ಈಗ ಇದೇ ಎ ಅಂತ ಹೇಳಿದ್ರೆ ಇಲ್ಲೇ ಬರ್ತದೆ ಮಕ್ಕಳೇ, ಇದ್ರದ್ದು ಪಾರ್ಶ್ವಬಾಹು ಇದು, ಆಗ ಅದು ರೂಟ್ ತ್ರೀ ಬೈ ಎರಡು ಬರ್ತದೆ. ಅರ್ಥ ಆಯ್ತಲ್ವಾ? ಈಗ ಇದನ್ನು ಸಬ್ಸ್ಟಿಟ್ಯೂಟ್ ಮಾಡಿ. ಸೈನ್ ಎ ಇದ್ದ ಜಾಗದಲ್ಲಿ ಏನು ಬರಿತೀರಾ? ಸೈನ್ ಎ ನಮಗೆ ಸಿಕ್ಕಿದೆ ಒಂದು ಬೈ, ಇದನ್ನು ಬರ್ಕೊಳ್ಳಿ first, sine A into cos A plus cos A into sine C ಅಂತ ಕ್ವಶನ್ ಅಲ್ವಾ? ಸೈನ್ ಸಿ ಅಂತ ಕೇಳಿದ್ದಾರೆ. ಸೊ ಸೈನ್ ಸಿ ಕೇಳಿರೋದ್ರಿಂದ ಎ ಕಾಸ್ ಸಿ ಆಗಬೇಕಿತ್ತು ಮಕ್ಕಳೇ, ಪ್ಲಸ್ ಕಾಸ್ ಎ ಸೈನ್. ಈಗ ನಾನು ಸೈನ್ ಎ ಮತ್ತು ಕಾಸ್ ಎನ ಕಂಡುಹಿಡ್ದಾಗಿದೆ. ಇನ್ನು ನಮಗೆ ಕಾಸ್ ಸಿ ಮತ್ತು ಸೈನ್ ಸಿ, ಸೈನ್ ಸೈನ್ ಅಂತ ಹೇಳಿದ್ರೆ ಇಲ್ಲಿ ಬರುತ್ತೆ, ಸೈನ್ ಸಿ ಸಿ ಎಲ್ಲಿ ಬರುತ್ತೆ ಅಂತ ಸರಿ ನೋಡ್ಕೊಳ್ಳಿ. ಸೈನ್ ಸಿ ಬರೋದು ಈ ಆ್ಯಂಗಲಲ್ಲಿ, ಈ ಈ ಮೂಲೆಯಲ್ಲಿ ಅಲ್ವಾ, ಸಿ ಇದು ಇಲ್ಲಿ ಬರುತ್ತೆ. ಆಗ ಫಸ್ಟು ಸೈನ್ ಸಿ ಅನ್ನು ಹೇಳಿ ಬರೆಯೋಣ. ಸೈನ್ ಸಿ ಅಂತ ಹೇಳಿದ್ರೆ ಇದಕ್ಕೆ ಅಭಿಮುಖವಾಗಿರುವಂಥದ್ದು ನಿಮ್ಗೆ ಗೊತ್ತಿದೆ, ಅಭಿಮುಖ ಬೈ ವಿಕರ್ಣ ಅಂತ. ಈ ಸೈನ್ ಸಿಗೆ ಅಭಿಮುಖವಾಗಿರುವಂಥದ್ದು ರೂಟ್ ಮೂರು ಬೈ ವಿಕರ್ಣ ಅಂತ ಹೇಳಿದ್ರೆ ಎರಡು. ಈಗ ಕಾಸ್ ಸಿ, ಕಾಸ್ ಸಿ ಅಂದರೆ ಪಾರ್ಶ್ವ ಬೈ ವಿಕರ್ಣ. ಇಲ್ಲಿ ಪಾರ್ಶ್ವ, ಇದಕ್ಕೆ ಈ ಪಾರ್ಶ್ವ ಯಾವುದು? ಒಂದು ಬೈ ವಿಕರ್ಣ ಅಂತ ಹೇಳಿದ್ರೆ ಎರಡು. ಈಗ ಇದ್ರದ್ದು ಏನು ಸಿಕ್ಕಿದೆ ಅದನ್ನು ಬರ್ಕೊಳ್ಳಿ ಇಲ್ಲಿ. ಸೈನ್ ಎ ಅಂತ ಹೇಳಿದ್ರೆ ಒಂದು ಬೈ ಎರಡು ಇಂಟು ಕಾಸ್ ಸಿ ಅಂತ ಹೇಳಿದ್ರು ನಮಗೆ ಒಂದು ಬೈ ಎರಡು ಸಿಕ್ಕಿದೆ, ಅದನ್ನು ಒಂದು ಬೈ ಎರಡು ಅಂತ ಹಾಕ್ತೀನಿ. ಪ್ಲಸ್ ಕಾಸ್ ಎ ಅಂತ ಹೇಳಿದ್ರೆ ಈಗ ತಾನೇ ಕಂಡುಹಿಡಿದಿದ್ದೀವಿ. ಕಾಸ್ ಎ ಅಂದರೆ ರೂಟ್ ತ್ರೀ ಬೈ ಟು, ಅದನ್ನು ಹಾಗೆ ಬರೀರಿ, root three by two into sine C ಅಂತ ಹೇಳಿದ್ರೆ ಕಂಡುಹಿಡಿದಿದ್ದೀವಿ ರೂಟ್ ತ್ರೀ ಬೈ ಟು. ಈಗ ಗುಣಿಸಿ, ಒಂದು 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 ಒಂದೊಂದ್ಲಿ ಒಂದು, ಎರಡೆರಡಲಿ ನಾಲ್ಕು, plus root three into root three. ನೋಡಿ ಮಕ್ಕಳೇ, root three into root three root three whole square ಆಗುತ್ತೆ. ಈ ರೂಟ್ ಮತ್ತು ಈ ಸ್ಕ್ವಯರ್ ಕ್ಯಾನ್ಸಲ್ ಆಗಿ ನಮ್ಗೆ ಇಲ್ಲಿ ಬರ್ತದೆ ಮೂರು ಬೈ, ಇಲ್ಲಿ ಎರಡೆರಡಲಿ ಎಷ್ಟು ಬರ್ತದೆ? ನಾಲ್ಕು ಬರ್ತದೆ. ಈಗ ಎಲ್ ಸಿ ಎಮ್ ಎಷ್ಟಾಯಿತು? ನಾಲ್ಕು, ಲಾಸಾಹ ನಾಲ್ಕು, ಮೇಲೆ ಒಂದು ಮತ್ತು ಮೂರನ್ನು ಕೂಡಿಸಿದಾಗ ಎಷ್ಟು ಬರ್ತದೆ? ನಾಲ್ಕು. ಸೊ ನಾಲ್ಕು ಒಂದ್ಲಿ ನಾಲ್ಕು ಒಂದ್ಲಿ. ಸೊ ಆನ್ಸರ್ ಎಷ್ಟು ಬಂತು ಮಕ್ಕಳೇ? ಒಂದು ಬಂತು. ಇದ್ರದ್ದು ಫಸ್ಟ್ ಒನ್ನಿಗೆ ಎಷ್ಟಾಯಿತು? ಒಂದು. ಈಗ ಅದೇ ಥರ ಇದೇ ಕೆನೆ ಕಾಸ್ ಎ ಮತ್ತು ಇಂಟು ಕಾಸ್ ಸಿ. ಈಗ ನಾವು ಎಲ್ಲ ಕಂಡಿಟ್ಕೊಂಡಿದ್ದೀವಿ. ಕಾಸ್ ಎ ಅಂತ ಹೇಳಿದ್ರೆ ಏನು ಅಂತ ಗೊತ್ತು, ಕಾಸ್ ಸಿ ಅಂತ ಹೇಳಿದ್ರೆ ಏನು ಅಂತ ಗೊತ್ತು, sine A into sine C ಅಂತ ಕೇಳಿದ್ದಾರೆ. ರೂಟ್ ತ್ರೀ ಬೈ ಟು ಅಲ್ವಾ? ಕಾಸ್ ಎ ಅಂತ ಹೇಳಿದ್ರೇನು? ರೂಟ್ ಮೂರು, ರೂಟ್ ಮೂರು ಇಲ್ಲಿ ಕಂಡುಹಿಡಿದಿಲ್ಲ. ಕಾಸ್ ಎ ಅಂದರೆ ರೂಟ್ ಮೂರು ಬೈ ಎರಡು, ಅದನ್ನು ಹಾಕಿದ್ದೀನಿ. ಕಾಸ್ ಸಿ ಅಂತ ಹೇಳಿದ್ರೆ ಒಂದು ಬೈ ಎರಡು ಮೈನಸ್ ಸೈನ್ ಎ ಅಂತ ಹೇಳಿದ್ರೆ ಒಂದು ಬೈ ಎರಡು ಇಂಟು ಸೈನ್ ಸಿ ಅಂತ ಹೇಳಿದ್ರೆ ರೂಟ್ ತ್ರೀ ಬೈ ಟು. ಈಗ ಇದನ್ನು ಗುಣಿಸಿ, ಆಗ ಏನಾಗುತ್ತೆ? ರೂಟ್ ತ್ರೀ ಇಲ್ಲಿ ಎರಡೆರಡಲಿ ನಾಲ್ಕು ಬರ್ತದೆ. Root three into one root three minus one into root three root three by ಎರಡೆರಡಲಿ ನಾಲ್ಕು. ಸೊ ಸೇಮ್ ಇದೆ ಮಕ್ಕಳೇ, ರೂಟ್ ತ್ರೀ ಬೈ ಫೋರಿಂದ ರೂಟ್ ತ್ರೀ ಬೈ ಫೋರನ್ನು ಮೈನಸ್ ಮಾಡಿದ್ರೆ ಆನ್ಸರ್ ಏನು ಬರ್ತದೆ? ಝೀರೋ ಬರ್ತದೆ. ಇದಕ್ಕೆ ಆನ್ಸರ್ ಸೆಕೆಂಡ್ ಒನ್ನಿಗೆ ಆನ್ಸರ್ ಏನು? ಇದಕ್ಕೆ ಸೆಕೆಂಡ್ ಒನ್ಗೆ ಇದಕ್ಕೆ ಝೀರೋ ಆನ್ಸರ್ ಬರ್ತದೆ ಮಕ್ಕಳೇ. ಅರ್ಥ ಆಯ್ತಲ್ವಾ? ಫಸ್ಟ್ ಒನ್ನಿಗೆ ಒನ್ ಆನ್ಸರ್ ಬರ್ತದೆ, ಸೆಕೆಂಡ್ ಒನ್ಗೆ ಝೀರೋ ಆನ್ಸರ್ ಬರ್ತದೆ. ಜಸ್ಟ್ ಸಬ್ಸ್ಟಿಟ್ಯೂಷನ್, ಇದನ್ನು ಫಸ್ಟ್ ಕಲ್ತ್ಕೊಂಡು ಇದನ್ನು ಮಾಡಿದ್ರೆ ಆಯಿತು. ನೆಕ್ಸ್ಟ್ ಕ್ವಶನ್, ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ತುಂಬ ಈಸಿ ಇದೆ ಮಕ್ಕಳೇ, ನೋಡ್ಕೊಳ್ಳಿ.
ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಕೊಟ್ಟಿರುವಂಥದ್ದು ಏನೆಲ್ಲ ಕ್ವಶನಲ್ಲಿ ಕೊಟ್ಟಿದ್ದಾರೆ ಅದನ್ನು ಸ್ವಲ್ಪ ಬರ್ಕೊಳ್ಳಿ. ಈ ತ್ರಿಭುಜ ಪಿ ಕ್ಯೂ ಆರ್, ಈ ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಕ್ಯೂ ತೊಂಬತ್ತು ಡಿಗ್ರಿ, ಇದು ತೊಂಬತ್ತು ಡಿಗ್ರಿ ಅಂತೆ. P R plus P R ಇದನ್ನು ಬರ್ಕೊಳ್ಳೋಣ. P R plus Q R ಇದೆರಡನ್ನು ಸೇರಿಸಿದ್ರೆ ನಮಗೆ ಎಷ್ಟು ಬರ್ತದಂತೆ? ಇಪ್ಪತ್ತ ಐದು ಬರ್ತದಂತೆ. ಪಿ ಆರ್ ಅಂತ ಹೇಳಿದ್ರೆ ಏನಂತ ಬರ್ಕೊಳ್ಳೋಣ. ಪಿ ಆರ್ ಈಕ್ವಲ್ ಟು ಇಪ್ಪತ್ತ ಐದು, ಇದನ್ನು ಈಚೆ ತಂದರೆ ಮೈನಸ್ ಕ್ಯೂ ಆರ್ ಅಂತ ಬರ್ಕೊಳ್ಳೋಣ ನಾನು. ಇದನ್ನು ಈ ಕ್ಯೂ ಆರನ್ನು ಈಚೆ ತರ್ತೀನಿ. ಆಗ ಈ ಪಿ ಆರ್ ಅಂತ ಹೇಳಿದ್ರೆ ಇಪ್ಪತ್ತೈದು ಮೈನಸ್ ಕ್ಯೂ ಆರ್ ಆಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಆಗ ಇಲ್ಲಿ ಬಂದು ಇದನ್ನು ನಾನು ಬರಿತೀನಿ, ಇದನ್ನು ಇಪ್ಪತ್ತ ಐದು ಮೈನಸ್ ಕ್ಯೂ ಆರ್ ಅಂತ ಬರಿತೀನಿ. ನಮಗೆ ಆನ್ಸರ್ ಬರಬೇಕಲ್ಲ, ಅದಕ್ಕೆ ಒಂದು ಸ್ವಲ್ಪ ಅಡ್ಜಸ್ಟ್ಮೆಂಟ್. ಈಗ ಪಿ ಕ್ಯೂ ಕೊಟ್ಟಿದ್ದಾರೆ, ಪಿ ಕ್ಯೂ ಎಷ್ಟು ಕೊಟ್ಟಿದ್ದಾರೆ? ಸಾರಿ, ಪಿ ಕ್ಯೂ ಇದಲ್ವಾ? ಆಗ ಕ್ಯೂ ಆರ್ ಇದನ್ನು ಮತ್ತು ಇದನ್ನು ಮತ್ತೆ ಇದನ್ನು ಆ್ಯಡ್ ಮಾಡಿದ್ರೆ ನಮಗೆ ಎಷ್ಟು ಬರ್ತದೆ? ಇಪ್ಪತ್ತೈದು ಬರ್ತದೆ. ಪಿ ಕ್ಯೂ ಕೊಟ್ಟಿದ್ದಾರೆ, ಪಿ ಕ್ಯೂ ಎಷ್ಟು ಕೊಟ್ಟಿದ್ದಾರೆ? ಐದು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಪಿ ಆರ್ ಪಿ ಆರ್ ಅಂತ ಹೇಳಿದ್ರೆ ಈ ಲೈನ್, ಪಿ ಆರ್ ಈ ಲೈನು ಪ್ಲಸ್ ಕ್ಯೂ ಆರ್ ಈ ಲೈನ್, ಈ ಎರಡನ್ನು ಆ್ಯಡ್ ಮಾಡಿದಾಗ ನಿಮಗೆ ಟ್ವೆಂಟಿ ಫೈವ್ ಬರ್ತದೆ ಅಂತ ಕೊಟ್ಟಿದ್ದಾರೆ. ಆಗ ನಾವೇನು ಮಾಡ್ತೀವಿ, ಪಿ ಆರ್ ಈ ಹೈಪಾಟ್ನಿಸ್ ಅಂತ ಹೇಳಿದ್ರೆ ಎಷ್ಟು ಬರ್ತದೆ ಅಂತ ಹೇಳ್ತೀವಿ, ಟ್ವೆಂಟಿ ಫೈವ್ ಮೈನಸ್ ಕ್ಯೂ. ಪೈಥಾಗೊರಸ್ನ ಪ್ರಮೇಯನ ಇದರಲ್ಲಿ ಅಪ್ಲೈ ಮಾಡೋಣ. ಏನಂತ ಹೇಳಿದ್ರೆ ಪಿ ಆರ್ ಸ್ಕ್ವಯರ್ ಅಲ್ವಾ, ಪೈಥಾಗೊರಸ್ನ ಪ್ರಮೇಯದ ಪ್ರಕಾರ ಪಿ ಆರ್ ಅಂತ ಹೇಳಿದ್ರೆ ಎಷ್ಟು ತೊಗೊಂಡಿದ್ದೀವಿ ನಾವು? ಇಪ್ಪತ್ತೈದು ಮೈನಸ್ ಕ್ಯೂ ಆರ್. ಇಪ್ಪತ್ತು ಕ್ಯೂ ಆರ್ ಕ್ಯೂ ಆರ್ ಮಾತ್ರ ನಂಗೆ ಗೊತ್ತಿಲ್ಲ. Q R whole square is equal to ಇದನ್ನು ಅಲ್ವಾ, P P Q square plus Q R square. ಈಗ ಇದು A minus B whole square ಫಾರ್ಮಲ್ಲಿದೆ. P Q square ಅಂತ ಹೇಳಿದ್ರೆ ನಮ್ಗೆ ಗೊತ್ತು, ಎಷ್ಟು ಗೊತ್ತು? ಐದು ಸ್ಕ್ವಯರ್ ಅಂತ. ಆಗ ನೀವು ಜಸ್ಟ್ ಸಬ್ಸ್ಟಿಟ್ಯೂಟ್ ಮಾಡ್ತೀರಾ, ಐದು square plus Q R square. ಇದು A minus B whole square ರೂಪದಲ್ಲಿದೆ. A minus B whole square ಅಂತ ಹೇಳಿದ್ರೆ ನಿಮ್ಗೆ ಗೊತ್ತು, A square plus two A B plus B square ಅಂತ ಗೊತ್ತು ಅಲ್ವಾ? A square plus two A B B square. ಅದು ಈ ರೂಪದಲ್ಲಿ ನಾವು ಇದನ್ನು ಎಕ್ಸ್ಪ್ಯಾಂಡ್ ಮಾಡೋಣ. ಎ ಇದ್ದ ಜಾಗದಲ್ಲಿ ಏನಿದೆ? ಇಪ್ಪತ್ತೈದು. ಆಗ ನಾನು ಏನು ಬರ್ತೀನಿ, ಇಪ್ಪತ್ತೈದು whole square, twenty five whole square plus, sorry ಇದು ಮೈನಸ್ ಇರೋದ್ರಿಂದ ಇಲ್ಲಿ ಫಾರ್ಮುಲಾದಲ್ಲಿ ಏನಾಗುತ್ತೆ, ಇದು ಎ ಮೈನಸ್ ಬಿ, ಇಲ್ಲಿ ಮೈನಸ್ ಆಗುತ್ತೆ. ಓಕೆ, ಸೊ my ಇಲ್ಲಿ ನಾನು ಏನು ಬರಬೇಕು, ಮೈನಸ್, ಇಲ್ಲಿ ಸಹ ಮೈನಸ್ ಎರಡು ಇಂಟು ಎ ಅಂತ ಹೇಳಿದ್ರೆ ಇಪ್ಪತ್ತ ಐದು, ಬಿ ಅಂತ ಹೇಳಿದ್ರೆ Q R, okay Q R plus ಇಲ್ಲಿ ಬಿ ಸ್ಕ್ವಯರ್, ಬಿ ಸ್ಕ್ವಯರ್ ಇದ್ದ ಜಾಗದಲ್ಲಿ ಏನು ಬರ್ತೀನಿ, ಕ್ಯೂ ಆರ್ ಸ್ಕ್ವಯರ್ ಬರ್ತೀನಿ. ಮಕ್ಕಳು ಇಲ್ಲಿ ಪ್ಲಸ್ ಕ್ಯೂ ಆರ್ ಸ್ಕ್ವಯರ್, ಇಲ್ಲೂ ಪ್ಲಸ್ ಕ್ಯೂ ಆರ್ ಸ್ಕ್ವಯರ್. ಆಗ ಇದು ಒಂದೇ ಲೈನಲ್ಲಿ ಬಂದಾಗ ಇದು ಇದು ಮತ್ತೆ ಕ್ಯಾನ್ಸಲ್ ಆಗುತ್ತೆ. ಈಗ ಉಳ್ಕೊಳ್ಳೋದು ಇಪ್ಪತ್ತೈದು ಹೋಲ್ ಸ್ಕ್ವಯರ್ ಅಂತ ಹೇಳಿದಷ್ಟು ಆರುನೂರ ಇಪ್ಪತ್ತ ಐದು ಮೈನಸ್ ಇಪ್ಪತ್ತೈದು ಎರಡಲ್ಲಿ ಎಷ್ಟಾಗುತ್ತೆ, ಐವತ್ತು ಏನು ಕ್ಯೂ ಆರ್, ಐವತ್ತು ಕ್ಯೂ ಆರ್ ಈಕ್ವಲ್ ಟು ಐದೈದ್ಲಿ ಎಷ್ಟಾಯಿತು, ಇಪ್ಪತ್ತ ಐದು. ಇಲ್ಲಿ ತಲ ಮೈನಸ್ ಮೈನಸ್ ಐವತ್ತು ಕ್ಯೂ ಆರನ್ನು ಈಚೆಗೆ ಬದಿಗ್ತಾನೆ. ಆಗ ಏನಾಯಿತು, ಪ್ಲಸ್ ಐವತ್ತು ಕ್ಯೂ ಆರ್. ಓಕೆ, ನೆಕ್ಸ್ಟ್ ಇಲ್ಲಿ ಆರುನೂರ ಇಪ್ಪತ್ತೈದು, ಈ ಇಪ್ಪತ್ತೈದನ್ನು ಈಚೆ ತಂದಾಗ ಮೈನಸ್ ಇಪ್ಪತ್ತೈದು ಆಗುತ್ತೆ. ಆರುನೂರ ಇಪ್ಪತ್ತೈದರಿಂದ ಇಪ್ಪತ್ತೈದು ಹೋದರೆ ಎಷ್ಟಾಗುತ್ತೆ, ಆರುನೂರು ಈಕ್ವಲ್ ಟು ಐವತ್ತು ಕ್ಯೂ ಆರ್, ಐವತ್ತು. ಈಗ ಕ್ಯೂ ಆರ್ ಬೆಲೆ Q R is equal to ಆರುನೂರು ಬೈ ಐವತ್ತು. ಈ ಸೊನ್ನೆಗೆ ಈ ಸೊನ್ನೆ ಹೋಯಿತು. ಐದೊಂದ್ಲಿ ಐದು ಒಂದ್ಲಿ ಐದು, ಇಲ್ಲಿ ಉಳ್ಕೊಳ್ತದೆ ಒಂದು, ಹತ್ತಾಯಿತು, ಐದೆರಡಲಿ ಹತ್ತು. ಆಗ ಕ್ಯೂ ಆರ್ ಬೆಲೆ, ಇದು ಕ್ಯೂ ಆರ್ ಬೆಲೆ ಎಷ್ಟು ಬಂತು ಮಕ್ಕಳೇ? ಹನ್ನೆರಡು ಸೆಂಟಿಮೀಟ್ರ್. ಅರ್ಥ ಆಯ್ತಲ್ವಾ? ಈಗ ಇದು ಇಪ್ಪತ್ತೈದರಿಂದ ಹನ್ನೆರಡನ್ನು ಕಳೆದ್ರೆ ಎಷ್ಟಾಗುತ್ತೆ? ಕ್ಯೂ ಆರ್ ಹನ್ನೆರಡು, ಹನ್ನೆರಡನ್ನು ಕಳೆದ್ರೆ ಎಷ್ಟಾಯಿತು? ಈ ಪಿ ಆರ್ ಬೆಲೆ ಎಷ್ಟಾಯಿತು? ಹದಿಮೂರು ಆಗುತ್ತೆ. ಈಗ ಇದು ಐದು ಸೆಂಟಿಮೀಟ್ರ್, ಇದು ಹನ್ನೆರಡು ಸೆಂಟಿಮೀಟ್ರ್, ಇದು ಹದಿಮೂರು ಸೆಂಟಿಮೀಟ್ರ್, ಈಗ ಎಲ್ಲವೂ ಸಿಕ್ತು. ಈಗ ನಾವು ಸೈನ್ ಪಿ ಕಾಸ್ ಪಿ ಎಲ್ಲ ಈಸಿಯಾಗಿ ಬರೆದು ಬಿಡ್ಬೋದು. ಈಗ ಸೈನ್ ಪಿ ಅನ್ನು ಮಾಡೋಣ. ಯಾವುದು ಸೈನ್ ಪಿ? ಇಲ್ಲಿ ಇಲ್ಲಿ ಪಿ ಆ್ಯಂಗಲ್ ಯಾವುದು? ಪಿ. ಆಗ ನಾನು ಸೈನ್ ಪಿ ಬರಿಬೇಕಾದ್ರೆ ಏನು? ಅಭಿಮುಖ ಬಾಹು ಬೈ ವಿಕರ್ಣ ಅಲ್ವಾ? ಆಪೋಸಿಟ್ ಬೈ ಹೈಪಾಟೆನ್ಯೂಸ್. ಅಭಿಮುಖ ಬಾಹು ಯಾವುದು ಇದಕ್ಕೆ? ಹನ್ನೆರಡು, ಹನ್ನೆರಡು ಬೈ ಹೈಪಾಟೆನ್ಯೂಸ್ ಯಾವುದು? ಹದಿಮೂರು ಅಲ್ವಾ ಮಕ್ಕಳೇ? Next cos P. Cos P ಅಂತ ಹೇಳಿದ್ರೆ ಪಾರ್ಶ್ವಬಾಹು ಬೈ ವಿಕರ್ಣ, ಅಂದರೆ adjacent by hypotenuse. So adjacent ಯಾವುದಿದೆ ಮಕ್ಕಳೇ ಇದಕ್ಕೆ? ಯಾವುದಕ್ಕೆ? ಈ ಇದಕ್ಕೆ ಈ ಆ್ಯಂಗಲ್ ಪಿಗೆ, ಕೋನ ಪಿಗೆ ಅಡ್ಜಸೆಂಟ್ ಯಾವ್ದು ಬರ್ತದೆ? ಐದು ಬರ್ತದೆ. ಹೈಪಾಟೆನ್ಯೂಸ್ ಯಾವುದು ತೊಂಬತ್ತು ಡಿಗ್ರಿಗೆ ಆಪೋಸಿಟ್ ಇರುತ್ತೋ ಅದು ಹೈಪಾಟೆನ್ಯೂಸ್, ಅದೆಷ್ಟಿದೆ? ಹದಿಮೂರು ಇದೆ. ನೆಕ್ಸ್ಟ್ ಕೇಳಿರೋದು ಟ್ಯಾನ್ ತೀಟ, ಟ್ಯಾನ್ ಪಿ ಅಲ್ವಾ? ಟ್ಯಾನ್ ಪಿ ಈಕ್ವಲ್ ಟು ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಅಂತ ಹೇಳಿದ್ರೆ ಆಪೋಸಿಟ್ ಬೈ ಅಡ್ಜಸೆಂಟ್ ಅಲ್ವಾ? ಅಡ್ಜಸೆಂಟ್ ಆಪೋಸಿಟ್ ಎಷ್ಟಿದೆ ಮಕ್ಕಳು ಇದರಲ್ಲಿ? ಇದಕ್ಕೆ ಆಪೋಸಿಟ್ ಯಾವುದು? ಹನ್ನೆರಡು ಬೈ ಅಡ್ಜಸೆಂಟ್ ಯಾವುದು? ಐದು. ಸೊ ಇಲ್ಲಿಗೆ ಆನ್ಸರ್ಸ್ ನೋಡಿ. ಹತ್ತನೇ ಹತ್ತನೇ ಕ್ವಶನ್ ಕೇಳಿರುವಂಥದ್ದು ಏನು? ಸೈನ್ ಪಿ ಕೇಳಿದ್ರು, ಕಾಸ್ ಪಿ ಕೇಳಿದ್ರು, ಟ್ಯಾನ್ ಪಿ ಕೇಳಿದ್ರು, ಎಲ್ಲವೂ ಕಲ್ತಾಯ್ತು. ಫಸ್ಟ್ ಏನು ಮಾಡ್ಬೇಕು ನೀವು? ಕೊಟ್ಟಿಲ್ದಿದ್ರು ನಾವು ಹುಡುಕ್ ತೆಗಿಬೇಕು, ಅರ್ಥ ಆಯ್ತಲ್ವಾ? ಇಲ್ಲಿ ಪೈಥಾಗೋರಸ್ನ ಪ್ರಮೇಯ ಈಗ ಇಷ್ಟು ಮಾಡಿದ್ರೂ ನಿಮ್ಗೆ ಗೊತ್ತಿದೆ, ಪೈಥಾಗೋರಸ್ನ ಪ್ರಮೇಯ ವೆರಿ ವೆರಿ ಇಂಪಾರ್ಟೆಂಟ್. ನಮಗೆ ಪೈಥಾಗೋರಸ್ ಥಿಯರಮ್ ಇಲ್ಲದೆ ಏನು ಪ್ರಾಬ್ಲಮ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ವ್ಯಾಲ್ಯೂ ಫೈಂಡ್ ಔಟ್ ಮಾಡಿನೇ ಮಾಡಬೇಕು. ಇದು ಈ ಈ ಥರ ಕ್ವಶನ್ಸ್ ಒಂದಿರುತ್ತೆ ಮಕ್ಕಳೇ, ಏನಕ್ಕಾದ್ರೂ ಒಂದು ಇದ್ದೇ ಇರುತ್ತೆ ಈ ಥರ ಕ್ವಶನ್ಸ್, ಸೈನ್ ಅಥವಾ ಕಾಸಿಯ ಕಂಡುಹಿಡಿಯೋದು, ಕಾಟಿಯ ಕಂಡುಹಿಡಿಯೋದು ಅಂತೆಲ್ಲ ಇದ್ದೇ ಇರುತ್ತೆ. ಅದ್ರದ್ದು ಫಾರ್ಮುಲಾಸ್ನ ಕಲ್ತಿದ್ರೆ ನೀವು ಈಸಿಯಾಗಿ.
Tan forty.